ಎಲ್ಲ ರೀತಿಯಾದ ಹೆಲ್ತ್ ಚೆಕಪ್ ಇದೆ. ಖಂಡಿತವಾಗ್ಲೂ ಬನ್ನಿ ಎಲ್ಲರೂ, ದಯವಿಟ್ಟು ಒಳ್ಳೇದಾಗುತ್ತೆ. ಬರೀ ಚೆಕಪ್ ಅಷ್ಟೇ ಅಲ್ಲ, ಚೆಕ್ ಮಾಡಿ ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೂ.
ಸಾಕು, ಚೆನ್ನಾಗಿರ್ಲಿಪ್ಪ ದೇವರು. ಲಕ್ಷಣವಾಗಿ ಹೊಟ್ಟೆ ತುಂಬ ಊಟ ಹಾಕ್ತಾವ್ರೆ. ಲಕ್ಷಣವಾಗಿ ಆಯುಸ್ಸು ಆರೋಗ್ಯ ಕೊಳ್ಳಿ ಅವ್ರ ಮಕ್ಕಳಿಗೆ ದೇವ್ರು ಒಳ್ಳೇದಾಗಲಿ. ಬಡವ್ರಿಗೆ ಮಾಡ್ತಾವ್ರೆ, ಒಳ್ಳೇದಾಗ್ಲಿ. ಅಪ್ಪ ಮೆತ್ತಗೋಗಪ್ಪ, ಮೆತ್ತಗೋಗಪ್ಪ.
ನಾವು ಸಂಪಾದನೆಯಲ್ಲಿ ನಮಗೆ ಏನು ಸಂಪಾದನೆ ಅದ್ರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಈ ಸಂಸ್ಥೆಗೆ ಹಾಕ್ತಾ ಇದೀವಿ ಸರ್. ಫೈವ್ ಪರ್ಸೆಂಟ್ ನಮ್ಮ ಫ್ಯಾಮಿಲಿಗೆ ಇದು ಮಾಡ್ತೀವಿ, ನೈಂಟಿ ಫೈವ್ ಪರ್ಸೆಂಟು ನಾವು ಸಂಸ್ಥೆಗೇ ಉಪಯೋಗಿಸ್ತಾ ಇದೀವಿ ಸರ್.
ಹಾಂ
ಹೌದು ಸರ್, ಇಲ್ಲಿ ಸಂಬಳ ನೋಡೋದ್ಕಿಂತ ಅಂದ್ರೆ ಪೂರ್ ಪೀಪಲ್ ಆಗಿರ್ಬೋದು, ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಅವ್ರಿಗೆ ಒಳ್ಳೇದಾಗುತ್ತೆ. ಅವ್ರ ಅಷ್ಟು ಜನಕ್ಕೆಲ್ಲ ಒಳ್ಳೇದಾಗುತ್ತಲ್ಲ, ಅದು ನೋಡೋ ಇಲ್ಲಿ ಕೆಲಸ ಮಾಡೋಕೆ ಒಂದು ಖುಷಿ ಆಗುತ್ತೆ.
ಹಾಂ ಓಕೆ, ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಹೌದು ಸರ್.
ಇಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ ಇದೆಲ್ಲ ಕಡೆ ಟು ಎರಡೂವರೆ ಸಾವಿರ ಜನಕ್ಕೆ ಡೈಲಿ ಇದಾಗುತ್ತೆ ಸರ್.
ಡೈಲಿ ಎರಡೂವರೆ ಸಾವಿರ ಜನಕ್ಕೆ ಇಲ್ಲಿ ಅಡುಗೆ.
ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆಲ್ಲ ಫ್ರೀ ಕೊಡ್ತೀವಿ.
ಹಾಂ
ಮತ್ತೆ ಒಂದೆರಡು ಕಡೆ ಪೂರ್ ಪೀಪಲ್ಸ್ ಅಂದರೆ ಕೈಲಿ ಶಕ್ತಿ ಇಲ್ದವರು, ಪೂರ್ ಪೀಪಲ್ಸ್ ಅಂದರೆ ಶಕ್ತಿ ಇಲ್ದೇ ಇರೋಂಥವ್ರು, ಅಂಥ ಕಡೆ ಗುರುತಿಸಿ ಫ್ರೀ ಊಟ ಕೊಡ್ತಾ ಇದೀವಿ.
ಹಾಂ ಹಾಂ ಹಾಂ
ಇನ್ನು ಮಿಡ್ಲ್ ಕ್ಲಾಸ್ ವರ್ಗದವರು ಜನಗಳು ಅಂದರೆ ದುಡ್ದು ಓಕೆಪ್ಪ ಅನ್ನೋಂಥವ್ರಿಗೆ ಅಂಥ ಕಡೆ ಕಡಿಮೆ ವೆಚ್ಚದಲ್ಲಿ ಟಿಫನ್ನು ಊಟ ಕೊಡ್ತಾ ಇದೀವಿ ಸರ್.
ಓಕೆ, ಹ್ಞೂ ಹ್ಞೂ ಬರೀ ಇಪ್ಪತ್ತು ರೂಪಾಯಿ.
ಊಟ ಚೆನ್ನಾಗಿದೆ. ಇಪ್ಪತ್ತು ರೂಪಾಯಿ ಯಾರು ಕೊಡಲ್ಲ ಹೋಟ್ಲಲ್ಲಿ. ಇವತ್ತು ಜಿ ಎಸ್ ಟಿ ಎಲ್ಲ ಇಷ್ಟಾಗಿದೆ. ಈ ಇಪ್ಪತ್ತು ರೂಪಾಯಿ ಯಾರು ಕೊಡ್ತಾರೆ? ಜಿ ಎಸ್ ಟಿ ಚೆನ್ನಾಗಿದೆ ಸರ್ ಊಟ.
ಜಿ ಎಸ್ ಟಿ ರೇಟಲ್ಲಿ ಊಟನೇ ಬಂದ್ಬಿಡುತ್ತೆ ಇಲ್ಲಿ.
ಹ್ಞೂ ಜಿ ಎಸ್ ಟಿ ರೇಟ್ಗೆ ಇದು ಊಟನೇ ಬಂದ್ಬಿಡುತ್ತದೆ. ಹೊಟ್ಟೆ ತುಂಬ ತಿನ್ಬೋದಲ್ಲ.
ಭಗವಂತ ನಮ್ಗೆ ಎಲ್ಲಿ ಶಕ್ತಿ ಕೊಡ್ತಾನೆ ಆ ಶಕ್ತಿ ಇರೋವರೆಗೂ ಉಪಯೋಗಿಸ್ತೀವಿ.
ಹ್ಞೂ
ಆಲ್ ಓವರ್ ಕರ್ನಾಟಕ ಮಾಡ್ಬೇಕು ಅನ್ಕೊಂಡಿದ್ದೀವಿ ಸರ್.
ಫುಡ್ಡು ಹೆಲ್ತ್ ಎರಡು.
Food, health, education.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಇಷ್ಟು ದಿವಸ ವಿಡಿಯೋ ಮಾಡಿದ್ರಲ್ಲಿ ಇದು ಬೇರೆ ಥರದ ವಿಡಿಯೋ ಅಂತಾನೆ ಹೇಳ್ಬೋದು ಮತ್ತು ಅದ್ಭುತ ಅಂತಾನೂ ಕೂಡ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಹಿಂದೆ ಕಾಣಿಸ್ತಾ ಇದೆ ರಾಧಾಕೃಷ್ಣ ಫುಡ್ ಕ್ಯಾಂಟೀನ್ ಅಂತೇಳಿ. ಇಲ್ಲಿ ಡೈಲಿ ಬೆಳಿಗ್ಗೆ ಇಪ್ಪತ್ತು ರೂಪಾಯಿ ಹೊಟ್ಟೆ ತುಂಬ ಟಿಫನ್ನು ಕೊಡ್ತಾರೆ, ಇಪ್ಪತ್ತು ರೂಪಾಯಿಗೆ ಮಧ್ಯಾಹ್ನ ಹೊಟ್ಟೆ ತುಂಬ ಊಟನೂ ಕೊಡ್ತಾರೆ. ಇದು ಅಷ್ಟೇ ಅಲ್ಲದೆ ಫ್ರೀ ಊಟ ಕೂಡ ಸಪ್ಲೈ ಮಾಡ್ತಾರಂತೆ. ಆ ಎಲ್ಲ ಕತೆಗಳ ಜೊತೆಗೆ ಬಂದಿದ್ದೀನಿ. ನಾನು ನಿಂತಿರ್ತಕ್ಕಂಥ ಜಾಗ Magadi rd, Anjananagar ಅಂತ ಹೇಳ್ತಾರೆ. ಡೈಲಿ ಬೆಳಿಗ್ಗೆ ಬಂದರೆ ಇದು ಗಾಡಿ ಇಲ್ಲಿ ನಿಂತಿರುತ್ತೆ, ರಾಧಾಕೃಷ್ಣ ಫುಡ್ ಕ್ಯಾಂಟೀನ್ ಅಂತ ಹೇಳಿ. ಜನ ಜಾತ್ರೆ ತುಂಬಿಕೊಂಡಿರುತ್ತೆ ಬೆಳಿಗ್ಗೆ ಎದ್ರೆ, ಮಧ್ಯಾಹ್ನ ಕೂಡ ಅಷ್ಟೇ. ಬನ್ನಿ, ಆ ವಿವರವಾದ ಕತೆ ಹೇಳ್ತೀನಿ ಮತ್ತು ಇದ್ರದ್ದು ರೂವಾರಿ ಗಿರೀಶ್ ಅವ್ರ ಕತೆ ಕೂಡ ಹೇಳ್ತೀನಿ. ಬನ್ನಿ, ನಿಮಗೆ ರಾಧಾಕೃಷ್ಣ ಫುಡ್ ಕ್ಯಾಂಟೀನ್ಗೆ ಸ್ವಾಗತ ಗೆಳೆಯರೇ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ಕಾರ, ಜೈಶಂಕರ್ ಅಂತ.
ತಾವಿಲ್ಲಿ ಏನು ಸರ್ ಇನ್ಚಾರ್ಜ್?
ನಾ ಇಲ್ಲಿ ಮ್ಯಾನೇಜ್ಮೆಂಟು. ಹೌದು ಇನ್ಚಾರ್ಜ್
ಹಾಗಾದ್ರೆ ಇವತ್ತು ಏನೇನು ರೆಡಿ ಆಗ್ತಿದೆ ಒಂದ್ಸಲ ತೋರಿಸ್ಬಿಡಿ ಸರ್.
ಸರ್. ಇದು ಮುದ್ದೆ ಆಲ್ರೆಡಿ ಕಟ್ತಾ ಇದ್ದಾರೆ, ಮತ್ತು ಸಾಂಬಾರು.
ಓಕೆ, ಸಾಂಬಾರು ಇಷ್ಟು ಎಷ್ಟು ಸರ್ ಸಾಂಬಾರು ಇದು?
ಹಾಂ, ಇದು ಮಿನಿಮಮ್ ಒಂದು ಸಾವಿರ ಜನಕ್ಕೆ ಡೈಲಿ.
ಒಂದು ಸಾವಿರ ಜನಕ್ಕೆ ಸಾಂಬಾರು ರೆಡಿ ಆಗ್ತಿದೆ.
ಹೌದು ಹೌದು ಹೌದು,
ಏನ್ ಸಾಂಬಾರು ಸರ್ ಇದು?
ಆಂಧ್ರ ಪಪ್ಪು ಸರ್.
ಆಂಧ್ರ ಆಂಧ್ರ ಪಪ್ಪು.
ಪಪ್ಪು,
ಆಂಧ್ರ ಪಪ್ಪು. ಹಾಂ,
ಓಹೋ ಹೋ ಹೋ ಹೋ, ಏನ್ ಸರ್ ಇದು ಅದ್ಭುತ. ಹಾ, ಆಂಧ್ರ ಪಪ್ಪು ಅಂದ್ರೆ ತೊಗರಿಬೇಳೆ ಹಾಕಿ ಬಹಳ ಗಟ್ಟಿ ಇರುತ್ತಲ್ಲ ಸರ್?
ತೊಗರಿ ತೊಗರಿಬೇಳೆ ತೊಗರಿಬೇಳೆ, ಹೆಸರು ಬೇಳೆ, ಮೈಸೂರು ಬೇಳೆ,
ಹೌದೌದು,
ಹಾ, ಮೂರು ಬೇಳೆನೂ ಹಾಕಿ ಮಿಕ್ಸ್ ಮಾಡ್ತೀರಿ.
ಮೂರು ಬೇಳೆನೂ ಮಿಕ್ಸ್ ಮಾಡೋದು.
ಮೂರು ಬೇಳೆ, ಸೊಪ್ಪು ಎಲ್ಲ ಇರುತ್ತೆ.
ಸೊಪ್ಪು ಸದೆ.
ಪಪ್ಪು ರೆಡಿ ಆಗ್ತಾ ಇದೆ.
ಹೌದು, ಡೈಲಿ ಇಲ್ಲ, ಡೈಲಿ ಒಂದೊಂದು ಊಟ ಫುಡ್ ಚೇಂಜಸ್ ಆಗುತ್ತೆ.
ಡೈಲಿ ಪಪ್ಪು ಕೊಡ್ತೀರಿ ನೀವು? ಹಾ
ಸಾಂಬಾರು ಸಾಂಬಾರು ಚೇಂಜಸ್ ಆಗ್ತಾ ಇರ್ತದೆ.
ಹಾ, ಇವತ್ತು ಪಪ್ಪಿದೆ ಮುದ್ದೆ ಜೊತೆಗೆ.
ಇವತ್ತು ಪಪ್ಪು. ಹೌದು
ಅದ್ಭುತ. ಹಾ, ಒಂದು ಸಾವಿರ ಜನಕ್ಕೆ ಆಗಷ್ಟು.
ಹೌದು ಸರ್,
ಈ ಪಾತ್ರೆ ಎಷ್ಟು ಹಿಡಿಯುತ್ತೆ ಸರ್ ಇದು? ಎಷ್ಟು ಸಾಂಬಾರು, ಎಷ್ಟು ಲೀಟರ್?
ಇಲ್ಲ ಅಂತಂದ್ರೆ ಒಂದು
ಇನ್ನೂರು ಇನ್ನೂರೈವತ್ತು ಲೀಟ್ರ್.
ಇನ್ನೂರು ಸಾವಿರ ಲೀಟ್ರ್ ಮೇಲೆ ಹಿಡಿಯುತ್ತೆ.
ಒಂದು ಸಾವಿರ ಲೀಟರ್ ಮೇಲೆ ಸಾಂಬಾರು. ಹಾ, ನೆಕ್ಸ್ಟ್ ಸರ್
ಇದು ಮುದ್ದೆ ಸರ್.
ಮುದ್ದೆ.
ಹಾಂ,
ಓಕೆ, ಹಾ ಹಾ ಹಾ,
ಡೈಲಿ ಅದೇ ಹೇಳ್ದನಲ್ಲ ಸರ್, ಒಂದು ಸಾವಿರ ಜನಕ್ಕೆ ಆಗುತ್ತೆ.
ಒಂದು ಸಾವಿರ ಜನ, ಒಂದು ಸಾವಿರ ಮುದ್ದೆ ರೆಡಿ ಆಗ್ತಿದೆ.
ಹೌದು ಹೌದೌದು. ಮತ್ತು ಮಧ್ಯಾಹ್ನ ಟೈಮ್ ಅಷ್ಟೇ ಸರ್, ಅನ್ನ ಸಾಂಬಾರು, ಮುದ್ದೆ, ಆಮೇಲೆ ಅದಕ್ಕೆ ಸೈಡ್ಸ್ ಎಲ್ಲ ಇರುತ್ತೆ, ಪಪ್ಪಡು ಇದೆಲ್ಲ ಇರುತ್ತೆ, ಉಪ್ಪಿನ ಅನ್ನ ಒಂದು ಐದು ಮೂಟೆ ಹಾಕ್ತೀವಿ.
ಹಾ, ಅನ್ನ ಅನ್ನ ಎಷ್ಟು ರೆಡಿ ಆಗುತ್ತೆ? ಐದು ಮೂಟೆ ಅನ್ನ ಹಾಕ್ತೀರಿ. ಹಾ, ಡೈಲಿ?
ಹೌದು, ಅಕ್ಕಿ ಅದು ಇಪ್ಪತ್ತೈದು ಕೆ ಜಿದು ಅಲ್ಲ, ಟೋಟಲ್ ಆಗಿ ನಮಗೆ ಒಂದು ಎಂಟು ಮೂಟೆ ಬರುತ್ತೆ ಬೆಳಗ್ಗೆ ನಾಷ್ಟದಿಂದ ಮಧ್ಯಾಹ್ನ ಊಟದಿಂದ.
ಹಾ, ಎಂಟು ಮೂಟೆ ಖರ್ಚಾಗುತ್ತೆ ಡೈಲಿ.
ಹೌದು ಹೌದು.
ಓಕೆ, ಹಾ ಹಾ ಹಾ. ಮತ್ತೆ ಇಲ್ಲಿ ಮೊಸರನ್ನ ರೆಡಿ ಇದೆ.
ಹಾಂ, ಮೊಸರನ್ನ ಸರ್, ಮೊಸರನ್ನ ಮಧ್ಯಾಹ್ನ ಟೈಮ್ ಊಟದ ಜೊತೆ ಕೊಡ್ತೀವಿ.
ಹಾ, ಊಟದ ಜೊತೆ ಕೊಡ್ತೀರಿ.
ಹೌದು
ಹಾ, ಈಗ ಬೆಳಿಗ್ಗೆ ಟಿಫನ್ ಆಗಿದೆ ನಿಮ್ದು.
ಹೌದು. ಟಿಫನ್ ಟಿಫನ್ಗೆ ಇಡ್ಲಿ, ವಡೆ, ಚೌಚೌಬಾತು, ಕೇಸ ಪಲಾವು, ಅದು ಚೇಂಜಸ್ ಇರುತ್ತೆ, ಡೈಲಿ ಚೇಂಜಸ್ ಇರುತ್ತೆ ಪಲಾವು ಕೂಡ.
ಟಿಫನ್ಗೆ ಏನೇನು ಕೊಡ್ತೀರಿ? ಹಾ,
ನಮ್ಮ ಇಡ್ಲಿ ವಡೆ, ಇಡ್ಲಿ ವಡೆ ಮತ್ತು ಚೌಚೌಬಾತು ಡೈಲಿ ಕಂಪಲ್ಸರಿ ಇರುತ್ತೆ.
ಅದು ಒಂದ್ ಸಾವಿರ ಜನಕ್ಕೆ ರೆಡಿ ಆಗುತ್ತಾ? ಹ್ಮ್
ಪಲಾವ್ಗಳು, ರೈಸು, ಚಿತ್ರಾನ್ನ, ಇದು ಚಿತ್ರಾನ್ನ ಡೈಲಿ ಇರುತ್ತೆ.
ಹ್ಮ್
ಪಲಾವ್ ಮಾತ್ರ ಚೇಂಜಸ್ ಆಗ್ತಾ ಇರುತ್ತೆ.
ಓಕೆ. ಇದು ಎಷ್ಟು ಜನಕ್ಕೆ ರೆಡಿ ಇದೆ ಸರ್ ಈಗ?
ಇದು ಅಲ್ಲಿ ಏನಂತ ಅಂತಂದ್ರೆ ಅಲ್ಲಿ ಎಷ್ಟು ಜನ ತಗೋತಾರೆ, ಮಿನಿಮಮ್ ಒಂದು ಇನ್ನೂರು ಜನಕ್ಕೆ ಇದೆ ಇದು.
ಇನ್ನೂರು ಜನಕ್ಕೆ ಡೈಲಿ ರೆಡಿ ಇರುತ್ತೆ ಇದು.
ಹಾಂ, ಡೈಲಿ ಇರುತ್ತೆ.
ಓಕೆ, ಹಾ.
ಹಾಂ,
ಓ, ಇಲ್ಲಿ ಅನ್ನ ಇದೆ.
ಹೌದು.
ಆಮೇಲೆ ತಾಯಂದಿರು ಇದನ್ನ ಮುದ್ದೆ ಕಟ್ತಾ ಇದ್ದಾರೆ ಬಿಸಿ ಬಿಸಿ. ಹಾ, ಡೈ ಒಟ್ಟು ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ ಸರ್ ಹಾಗಾದ್ರೆ?
ಕೆಲಸ ಲೇಡೀಸು ಎಲ್ಲ ಸೇರಿ ಟೋಟಲ್ ಆಗಿ ಮೂವತ್ತೊಂದು ಜನ ಇರೋದು.
ಮೂವತ್ತೊಂದು ಜನ ನಿರಂತರವಾಗಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ.
ಹೌದು, ಅಡುಗೆ ಮನೆಯಿಂದ ಎಲ್ಲ ಪಾಯಿಂಟ್ಗಳಲ್ಲೂ ಇರ್ತಾರೆ.
ಹಾ,
ಪಾಯಿಂಟಲ್ಲಿ ಎಲ್ಲ ಟೋಟಲ್ ಆಗಿ ಮೂವತ್ತೊಂದು ಜನ ಸ್ಟಾಫ್.
ಮೂವತ್ತೊಂದು ಜನ ಕೆಲಸ ಮಾಡ್ತಾರೆ.
ಹೌದು,
ಓಕೆ ಓಕೆ, ಹಾ ಹಾ ಹಾ. ಓ, ನೀವೆಲ್ಲ
ನಾಲ್ಕು ಜನ ಭಟ್ರಿದ್ದಾರೆ.
ಹಾ,
ಇವರು ಸುರೇಶ್ ಅಂದ್ಬಿಟ್ಟು, ಇವರು ಸುನಿಲ್ ಸುನಿಲ್ ಅಂದ್ಬಿಟ್ಟು ಸುನಿಲ್ ಅಂದ್ಬಿಟ್ಟು, ಆಮೇಲೆ ಅವರು ಗೋವಿಂದ ಅಂದ್ಬಿಟ್ಟು.
ಓಕೆ, ಬನ್ನಿ ಬನ್ನಿ ಬನ್ನಿ. ಹಾ ಹಾ ಓಕೆ, ಈಗ ನಿಮ್ಮನ್ನೆಲ್ಲಾರನ್ನೂ ಒಂದೊಂದ್ ಕಡೆ ಮಾತಾಡ್ಸ್ಕೊಂಡ್ ಬರ್ತೀನಿ.
ಆಮೇಲೆ ಇವರು
ನಿಮ್ಮ ಹೆಸರೇನಂದ್ರಿ?
ಸುರೇಶ್ ಸರ್. ನಾನು ಎಸ್ ಎಲ್ ಸಿ ಓದಿದ್ದೀನಿ ಸರ್.
ಎಸ್ ಎಲ್ ಸಿ ಓದಿದಿರಿ. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಹ್ಞೂ, ಇಲ್ಲಿ ಬಂದು ಒಂದು ವರ್ಷ ಆಯಿತು ಸರ್.
ಕೆಲ ಅಡಿಗೆ ಬರ್ತಿತ್ತಾ ನಿಮಗೆ ಮೊದಲು?
ಹಾಂ, ಮೊದಲು ಮೊದಲು ಬರ್ತಿತ್ತು ಅಡುಗೆ.
ಇಲ್ಲಿ ಬಂದು ಸೇರಿದಿರಿ, ಏನ್ ಅನ್ಸುತ್ತೆ?
ಹಾಂ ಹೌದು ಸರ್. ಖುಷಿ ಆಗ್ತಿದೆ ಸರ್ ನಮಗೆ. ಇಲ್ಲಿ ಮಾಡೋಕ್ಕೂ ಭಾರಿ ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ. ಓಕೆ, ಹಾ
ಏನು ತೊಂದರೆ ಏನಿಲ್ಲ, ನಮಗೆಲ್ಲ ಅನುಕೂಲನೇ ಆಗುತ್ತೆ, ಏನು ತೊಂದರೆ ಏನಿಲ್ಲ ಸರ್.
ಓಕೆ, ಸಾರ್ ಬಗ್ಗೆ ಏನು ಹೇಳ್ತೀರಿ, ಗಿರೀಶ್ ಅವ್ರ ಬಗ್ಗೆ?
ಸರ್ ಅವ್ರು ಒಳ್ಳೆಯವರು ಸರ್. ಅವ್ರು ಏನೇ ಆದರೂ ಏನೇ ತೊಂದರೆ ಆದರೂ ನಮ್ಗೆ ಹೇಳಿ, ಏನಾರು ಇದ್ರೆ ನಮ್ಮ ಪ್ರಾಬ್ಲಮ್ ಇದ್ದರೆ ಹೆಲ್ಪ್ ಮಾಡ್ತೀವಿ ಅಂತ ಎಲ್ಲ ಹೇಳ್ತಾರೆ ಸರ್.
ಹಾ, ಈ ಥರದ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾರಲ್ಲ, ಅದು ಏನ್ ಅನ್ಸುತ್ತೆ?
ಹಾಂ ಸರ್.
ನಿಮ್ಮ ಮೇಲೆ ಏನು ಪರಿಣಾಮ ಬೀರಿದೆ ಅದು?
ಅದೇ ನಮ್ಮ ಮೇಲೆ ಪ್ರಾಣಿಮ ಅಂದರೆ ಆರಾಮಾಗಿ ಖುಷಿ ಪಡ್ತೀವಿ.
ಹಾ
ಮಕ್ಳುಗಳು ಈ ರೋಡ ಫುಟ್ಪಾತಲ್ಲ ಓಡಾಡೋರಿಗೆಲ್ಲ ಕಮ್ಮಿ ಊಟ ಕೊಡ್ತಿರ್ತಾರೆ, ಅದೇ ನಮ್ಗೆ ಒಳ್ಳೆತನ, ನಾವು ಮಾಡೋಕ್ಕೂ ಖುಷಿ ಆಗುತ್ತೆ.
ಹಾ ಖುಷಿ ಆಗುತ್ತೆ.
ಹೌದು, ಎಷ್ಟಾರ ಇದ್ರು ಮಾಡೋಕ್ಕೂ ನಮಗೂ ಖುಷಿ ಆಗುತ್ತೆ ಸರ್.
ಹಾ,
ಹಾಂ.
ಅದ್ಭುತ. Okay, thank you sir. ನಿಮ್ಮ ಹೆಸರು? ಅಡುಗೆ ಮಾಡ್ತಾ ಇದ್ದೀರಿ.
ಸರ್ ಗೌತಮ್ ಅಂತ ಸರ್.
ಗೌತಮ್ ಅವರು, ನಿಮ್ದು ಯಾವ ಊರು?
ಇದೇ ಸರ್, ಬೆಂಗಳೂರೇ.
ಹಾ, ಬೆಂಗಳೂರು.
ಬೆಂಗಳೂರೇ ಸರ್.
ಏನು ಓದಿದಿರಿ?
Ninth last.
Ninth ಆಗಿ ಇಲ್ಲಿ ಕೆಲ್ಸಕ್ಕೆ ಸೇರಿದಿರಿ. ಎಷ್ಟು ವರ್ಷ ಆಯ್ತು?
ನಾನು ಬಂದು ಎರಡು ವರ್ಷ ಆಯ್ತಾ ಬಂದು ಸರ್.
ಏನ್ ಮಾಡ್ತೀರಿ ಇಲ್ಲಿ?
ಕಟಿಂಗ್ ಡಿಪಾರ್ಟ್ಮೆಂಟ್, ತರಕಾರಿ ವೆಜಿಟೇಬಲ್ ಕಟಿಂಗ್.
ಕಟಿಂಗ್ ಡಿಪ. ಹೌದಾ?
ಇಲ್ಲಿ ಸೂಪರ್ವೈಸರ್ ಅವರೇ ಇನ್ಚಾರ್ಜ್ ಸೂಪರ್ವೈಸರು, ಮತ್ತೆ ಅಡುಗೆದು.
ಓಕೆ, ಹೌದಾ? ಓ, ಎಲ್ಲ ನೋಡ್ಕೋತೀರಿ ನೀವು?
ಇಲ್ಲ ಸರ್, ನಾನು ಗೋಡೌನ್ ಮೇಂಟೆನೆನ್ಸ್ ಮಾಡ್ತಾ ಇದ್ದೀನಿ.
ಓಕೆ, ಏನ್ ಅನಿಸ್ತಾ ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ ಸರ್.
ಖುಷಿ ಆಗುತ್ತೆ.
ಹಾಂ ಸರ್.
ಹಾ, ಜೀವನ ಇದ್ರಾಗೆ ನಡೀತಾ ಇದೆ. ಹಾ
ಏನೋ ಒಂದು ನಡೀತಾ ಇದೆಯಲ್ಲ ಸರ್, ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ.
ಹಾ, ಓಕೆ.
ಹ್ಞೂ ಸರ್, ಆರಾಮ.
ಹಾ, ಬರ್ರಿ. ನಿಮ್ಮ ಹೆಸರು?
ಸುನಿಲ್ ಅಂತ.
ಹಾ, ಹೇಳ್ರಿ ನಿಮ್ಮ.
ನಾವು ಇಲ್ಲಿ ಓಪನ್ ಆದಾಗಿಂದ ಎರಡು ವರ್ಷದಿಂದನೂ ಇದ್ದೀವಿ.
ಹ್ಮ್
ನಾವು ಎಜುಕೇಷನ್ ಮಾಡಿರೋದು ಬಂದು I T I I T I ಮಾಡಿರೋದು.
I T I ಮಾಡಿದ್ದೀರಿ. ಹಾ,
ಅದು ಪಾರ್ಟ್ ಟೈಮಲ್ಲಿ ಈ ಕೆಲಸ ಮಾಡಿಕೊಂಡು ಇಲ್ಲೇ ಬಂದು ಸೇರ್ಕೊಂಡಿದ್ದು ಅಷ್ಟೇ.
ಓ, ಪಾರ್ಟ್ ಟೈಮ್ ಈಗ ಓದ್ತಾ ಇದ್ದೀರಿ ನೀವು?
ಇಲ್ಲ ಇಲ್ಲ, I T I ಮಾಡಿಕೊಂಡು ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅಡುಗೆ ಕೆಲಸ.
ಹಾ,
ಇದು ಇಲ್ಲಿ ಕೆಲಸ ಸಿಕ್ಕಿದ್ಮೇಲೆ ಇಲ್ಲೇ ಪರ್ಮನೆಂಟಾಗಿ
ಹೌದಾ? ಓಕೆ.
ಅಡುಗೆ ಮಾಡ್ತೀವಿ, ಎಲ್ಲ ಮಾಡ್ಕೊಂತೀವಿ, ನೋಡ್ಕೊಂಡು ಚೆನ್ನಾಗಿದೆ ಸರ್.
ಈಗ ಹೇಗಿದೆ ಲೈಫು? ಚೆನ್ನಾಗಿದೆ. ಮುಂದೆ ಏನು ಕನಸುಗಳು ಏನು ಕಟ್ಟಿದ್ದೀರಿ?
ಮುಂದೆ ಅದೇ ಇದ್ರ ಜೊತೆಗೆ ಇದೇ ಥರ ಏನಾರ ದೊಡ್ಡದಾಗಿ ಮಾಡಬೇಕು ಅಂತ,
ದೊಡ್ಡದಾಗಿ ಮಾಡ್ಬೇಕಂತ ಆಸೆ ಇದೆ.
ಇವ್ರುಗಳ ಜೊತೆಗೆ ಸಪೋರ್ಟ್ ಮಾಡಿಕೊಂಡು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಇದೆ.
ಹಾ, ಗಿರೀಶ್ ಸರ್ ನೋಡಿದ್ರೆ ಏನು ಅನ್ಸುತ್ತೆ?
ಅವರು ತುಂಬ ಒಳ್ಳೆಯವ್ರು ಸರ್, ಸಮಾಜ ಸೇವೆ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ
ಅವ್ರು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಇಲ್ಲಿ.
ಹಾ, ಅದರಲ್ಲಿ ಭಾಗಿಯಾಗಿದ್ದಕ್ಕೆ ನಿಮಗೂ ಖುಷಿ ಇದೆ.
ಹೌದೌದು, ನಮಗೂ ಸಂತೋಷ ಆಗುತ್ತೆ.
ಓಕೆ, ರಸಮ್ ಎಲ್ಲಿಗೆ ಹೋಗ್ತಾ ಇದೆ ಈಗ?
ಇದು ನಾಲ್ಕು ಪ್ಲೇಸ್ಗೆ ಹೋಗುತ್ತೆ.
ನಾಲ್ಕು ಪ್ಲೇಸಿಗೆ ರಸಮ್ ಹೋಗುತ್ತೆ. ಓಕೆ, ಹೇಳ್ರಿ ನಿಮ್ಮ ಹೆಸರು?
ಸರ್ ಹೇಳಿ. ಹರ್ಷ ಅಂತ ಸರ್.
ಹಾ, ಹೇಳಿ ನೀವು.
ಸರ್, ನನ್ನ ಡಿಪ್ಲೊಮಾ ಡಿಸ್ಕಂಟಿನ್ಯೂ ಆಗಿದೆ.
ಡಿಪ್ಲೊಮಾ ಡಿಸ್ಕಂಟಿನ್ಯೂ ಯಾಕಾಯ್ತು ಸರ್?
ಹೌದು ಸರ್, ಅದು ಎಜುಕೇಷನು ಆಗಿಲ್ಲ ಮಾಡೋಕ್ಕೆ.
ಹಾಂ, ಓಕೆ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ, ಹೇಗೆ ಇದು?
ಸರ್, ಇಲ್ಲಿ ನಾವು ಅವ್ರ ಜೊತೆನೇ ಇದ್ದಿದ್ದು. ಇಲ್ಲಿ ಸ್ಟಾರ್ಟಿಂಗಿಂದನೂ ಇದ್ದೀನಿ ನಾನು, ಸ್ಟಾರ್ಟಿಂಗಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇಲ್ಲಿ ಬಿಟ್ಟೋಗ್ಬೇಕು ಅಂತ ಆಗಲಿ, ಏನು ಮನಸ್ತಾಪ ಆಗಲಿ ಏನು ಬಂದಿಲ್ಲ ಅವತ್ತಿಂದ. ಇಲ್ಲೇ ಮಾಡಕ್ಕೆ ನಮ್ಗೆ ಖುಷಿ ಆಗುತ್ತೆ.
ಓಕೆ, ಹಾಂ,
ಎಲ್ಲರೂ ಫ್ರೆಂಡ್ಸ್ ಥರ ಇರ್ತಾರೆ, ಖುಷಿ ಆಗುತ್ತೆ ಸರ್ ಮಾಡಕ್ಕೆ ಇಲ್ಲಿ.
ಓಕೆ, ಹಾಂ.
ಹೌದು
ಒಳ್ಳೆ ಸಂಬಳ ಸಿಗುತ್ತಾ ನಿಮ್ಗಿಲ್ಲಿ?
ಹೌದು ಸರ್, ಇಲ್ಲಿ ಸಂಬಳ ನೋಡೋದ್ಕಿಂತ ಅಂದ್ರೆ ಪೂರ್ ಪೀಪಲ್ ಆಗಿರ್ಬೋದು, ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಅವ್ರಿಗೆ ಒಳ್ಳೇದಾಗುತ್ತೆ. ಅವ್ರ ಅಷ್ಟು ಜನಕ್ಕೆಲ್ಲ ಒಳ್ಳೇದಾಗುತ್ತಲ್ಲ, ಅದು ನೋಡೋ ಇಲ್ಲಿ ಕೆಲಸ ಮಾಡೋಕೆ ಒಂದು ಖುಷಿ ಆಗುತ್ತೆ.
ಹಾ, ಓಕೆ, ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದೀರಿ, ಅದ್ಭುತ.
ಹೌದು ಹೌದು ಸರ್.
ಓಕೆ, thank you sir. ನಿಮ್ಮದು ಹೇಳಿ ಸರ್. ನಿಮ್ದು?
ಸರ್, ನಾನೇನು ಇಲ್ಲಿ ಕೆಲಸ ಮಾಡಲ್ಲ, ನಾನು ಇಲ್ಲೇ ಅಣ್ಣವ್ರ ಜೊತೆ ಇರೋದಷ್ಟೇ.
ಹಾ, ಏ ನಿಮ್ದು ಇನ್ನೂ ದೊಡ್ಡ ತ್ಯಾಗ ಅಲ್ವಾ? ನಿರಂತರ ಅವ್ರ ಜೊತೆಗೆ ಇರ್ಬೇಕು ಅಂತ. ನಿಮ್ಮ ಹೆಸರು ಏನಂದ್ರಿ?
ಪ್ರಜ್ವಲ್ ಅಂತ ಸರ್.
ಹಾಂ, ಮತ್ತೆ ನಿಮ್ಗೆ ಭಾಳ ಕಾಂಟ್ಯಾಕ್ಟ್ ಇರುತ್ತೆ ಅವ್ರದ್ದು, ಏನು ಹೇಳ್ತೀರಿ ಅವ್ರ ಬಗ್ಗೆ?
ಸರ್ ಏನಿಲ್ಲ ಸರ್, ಎಲ್ಲಾರ್ದು ಅವ್ರದ್ದು ಒಂಥರ ಸೇವಾ ಮನೋಭಾವ.
ಹಾ,
ಇವಾಗ ಏನೇ ಒಬ್ರಿಗೆ ಏನಾದ್ರೂ ಸ್ಪಂದಿಸ್ತಾರೆ, ಸಹಕರಿಸ್ತಾರೆ, ಅದಕ್ಕೆ ಖುಷಿ ಪಡ್ಬೇಕಷ್ಟೇನೆ.
ಹ್ಞೂ ಹ್ಞೂ ಅಲ್ವಾ?
ಹೌದು ಸರ್.
ಏನು ಕಲ್ತ್ರಿ ಗಿರಿ ಗಿರೀಶ್ ಸರ್ ನೋಡಿ?
ಸರ್ ಏನು ಅಂತಂದ್ರೆ ಒಬ್ರಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದಾನೆ ನಾವು ಮಾಡೋದಿದೆಯಲ್ಲ ಅದನ್ನ ಕಲಿಬೇಕು ಸರ್.
ಹಾಂ ಹಾಂ ಅಲ್ವಾ?
ಹೌದು ಸರ್, ಬೇರೆ ಸರ್.
ಅದರಲ್ಲಿ ಸಿಗೋ ಖುಷಿನೇ ಬೇರೆ. ಅದ್ಭುತ ಅದ್ಭುತ. ಓಕೆ, ಹಾಂ
ಇನ್ನೊಂದು ಏನು ಅಂತಂದ್ರೆ ಇಲ್ಲಿ ನೀವು ಎಲ್ಲೇ ನೋಡಿದ್ರು ನಮ್ದು ನಾವು ಮನೆಗೆ ಹೇಗೆ ಅಡುಗೆ ಮಾಡ್ತೀವಿ ಅದೇ ಥರನೇ ಮಾಡೋದು.
ಹಾಂ ಹಾಂ
ಒಂದು ಟೇಸ್ಟಿಂಗ್ ಪೌಡರ್ ಹಾಕಲ್ಲ, ಒಂದು ಕಲರ್ ಹಾಕಲ್ಲ, ನಾವು ನ್ಯಾಚುರಲ್ ಮನೆಗೆ ಹೇಗೆ ಮಾಡ್ತೀವಿ ಹಾಗೇನೆ ಮಾಡೋದು ಸರ್.
ಹಾಂ ಅಷ್ಟೆಲ್ಲ ಮಾಡಿನೇ ಇಪ್ಪತ್ತು ರೂಪಾಯಿ ಕೊಡ್ತೀರಿ, ಬರೀ ಇಪ್ಪತ್ತು ರೂಪಾಯಿ.
ಹೌದು ಸರ್, ಹೌದು ಸರ್.
ಹಾಂ, ಅದ್ಭುತ ನಿಮ್ದು, ಅದ್ಭುತ. ಇಲ್ಲಿ ಅಮ್ಮವ್ರು ಕೂತಿದ್ದಾರೆ, ಮಾತಾಡ್ಸೋಣ. ಹಾ, ಅಮ್ಮವ್ರೆ, ನಿಮ್ ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ರೇಣುಕಾ.
ರೇಣುಕಮ್ಮ. ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ನೀಲಮ್ಮ.
ನೀಲಮ್ಮ. ನಿಮ್ಮ ಹೆಸರಮ್ಮ? ಸಿದ್ದಮ್ಮ. ಹೇಳ್ರಿ ಸಿದ್ದಮ್ಮ ಅವರು, ಯಾವಾಗಿಂದ ಕೆಲಸ ಮಾಡ್ತಿದ್ದೀರಿ? ನಾಲ್ಕು ತಿಂಗಳಾಯ್ತ್ರಿ. ಯಾವ್ರಿ ನಿಮ್ದು? ಹಾ, ಗುಲ್ಬರ್ಗ. ಇಲ್ಲಿ ಮುದ್ದೆ ಕಟ್ತೀರಿ? ಏ, ರೊಟ್ಟಿ ಮಾಡೋದ್ಬಿಟ್ಟು ಮುದ್ದೆ ಕಟ್ಟಕ ಶುರು ಮಾಡಿದ್ರಿ. ಹಾ,
ಏನ್ ಮಾಡ್ಬೇಕ್ರಿ, ಬರ್ಬೇಕಲ್ಲ ಯಾವ್ದೊಂದು ಜೀವನ ಮಾಡಕ್. ಮುದ್ದೆ ಕಟ್ಟೋದು ಒಂದ್ ಕೆಲ್ಸ ಅಲ್ಲ, ಮುದ್ದೆ ಕಟ್ಟೋದು ಒಂದ್ ಕೆಲ್ಸ ಅಲ್ಲ.
ಏನಂದ್ರಿ? ಹಾ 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 ಹಾ. ಹೆಂಗಾಯ್ತವ ನಿಮ್ ಜೀವನ ಇಲ್ಲಿ ಸೇರಿದಾಗಿಂದ?
ಚೆನ್ನಾಗಿದ್ದೀವಿ ಬಿಡ್ರಿ ನಾವು.
ಚೆನ್ನಾಗೈತಿ?
ಹಾ, ಚೆನ್ನಾಗಿದೆ.
ಹಾ, ಒಳ್ಳೆ ಜೀವನ ನಡೀತಾ ಇದೆ.
ಹಾ, ಚೆನ್ನಾಗೈತಿ.
ಹಾ, ಎಷ್ಟು ತಾಸು ಇಲ್ಲಿ ಕೆಲಸ ಮಾಡ್ತೀರಿ?
ನಾವು ಮ- ಬೆಳಗ್ಗೆ ಎಂಟು ಗಂಟೆಗೆ ಬರ್ತೀವ್ರಿ, ಆಯ್ತು ಐದುವರೆ ಹಂಗ.
ಹಾ,
ಐದು ಐದುವರೆ ಆಗುತ್ತೆ. ನಮ್ ಗಾಡಿ ಯಾವಾಗ ಬರ್ತಾವ ನಮ್ದು.
ಹೌದ್ರಿ? ಹೌದಾ? ಓಕೆ. ಹಾ ಹಾ. ದಿವ್ಸ ನಿಮ್ಮದು ಬರೇ ಮುದ್ದೆ ಕಟ್ಟೋದು ಒಂದೇನಾ?
ಪಾತ್ರೆ ತೊಳಿತೀವ್ರಿ, ಕಸ ಗುಡ್ಸೋದು ಎಲ್ಲ ನಮ್ದು.
ಎಲ್ಲ ಇರುತ್ತೆ.
ಹಾ, ಎಲ್ಲ ಇದೆ.
ಓಕೆ. ಹಾ, ಮತ್ತೆ ಮನೆಗೆ ಹೋಗ್ತೀರಿ? ಹಾ, ಆಮೇಲೆ ಮನೆಗೆ ಯಜಮಾನರು ದುಡಿತಾರೆ, ನೀವು ದುಡಿತಾ ಇದ್ದೀರಿ, ಡಬಲ್.
ದುಡಿತೀವ್ರಿ ಮತ್ತೆ.
ಹಾ, ಹೇಳ್ರಿ ಗಿರೀಶ್ ಅಣ್ಣವ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ರಿ, ಚೆನ್ನಾಗಿ ಒಳ್ಳೆ ಏನಿಲ್ರಿ, ಚೆನ್ನಾಗಿ ನಮ್ದೇನ್ ಪೇಮೆಂಟ್ ಏನ್ ಚೆನ್ನಾಗಿ ಕೊಡ್ತಾರ, ಏನಿಲ್ಲ.
ಏನಂದ್ರಿ? ಒಳ್ಳೆ ಮನುಷ್ಯರ.
ಒಳ್ಳೆ ಮನುಷ್ಯರು.
ಹಾ,
ಅವ್ರ ಬಗ್ಗೆದಾಗ ನಾವ್ ಹೆಂಗ್ ಹೇಳಕ್ ಹೋಗ್ತೀವಿ, ಚೆನ್ನಾಗ್ಯಾರ.
ಆಯ್ತಮ್ಮ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ನಿಮ್ಗೆ.
ಚೆನ್ನಾಗಿ.
ಪರವಾಗಿಲ್ಲ, ಚೆನ್ನಾಗಿದೆ. ಯಾವುದೇ ಇಲ್ಲ, ಬಡವರಿಗೆ ಒಳ್ಳೆ ಒಂದು ಇದು ಆಗಿದ್ದಂಗೆ ಇದೆ, ರಿಸ್ಕ್ ಇಲ್ಲ. ಬೇರೆ ಕಡೆ ಈಗ ಉಪ್ಕಾರ ಶಾಂತಿನಗರ ಎಲ್ಲ ಹೋದರೆ ಜಾಸ್ತಿ ಅರವತ್ತು ರೂಪಾಯಿ ಆಗುತ್ತೆ, ಎಂಬತ್ತು ರೂಪಾಯಿ ಆಗುತ್ತೆ. ಇಲ್ಲಿ ಬಡತನದಲ್ಲಿ ಕಮ್ಮಿ ರೇಟಲ್ಲಿ ಚೆನ್ನಾಗೂ ಟೇಸ್ಟು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಚೆನ್ನಾಗಿದೆ.
ಇದ್ರ ಜೊತೆಗೆ ಸಂಬಂಧಪಟ್ಟಂತ ಆರೋಗ್ಯ ಕೆಟ್ಟಿರೋರಿಗೆ ಕಾಯಿಲೆದು ಏನನ್ನು ಗುರುತುಪಡಿಸಿ ಅಂಥವ್ರಿಗೆ ನಾವೇ ಕರೆ ಮಾಡಿ ನಮ್ಮ ಬುಕ್ಕಲ್ಲಿ ಡೈರಿಲಿ ಬರ್ಕೊಂಡಿರ್ತೀವಿ ಎಲ್ಲ, ಯಾರ್ಯಾರಿಗೆ ಇದು ಮಾಡಿ ಚೆಕ್ ಮಾಡ್ತೀವಲ್ಲ. ಡಾಕ್ಟರ್ಗಳು ನಮ್ಗೆ ಹೇಳಿದವ್ರಿಗೆಲ್ಲರೂ ಯಾವುದು ಆರೋಗ್ಯ ಕೆಟ್ಟಿದ್ದಾರೆ, ಯಾವ ಸ್ಟೇಜಲ್ಲಿ ಇತ್ತು, ಕ್ಯಾನ್ಸರ್ ಸಮೇತ ಮಾಡ್ತಾ ಇದೀವಿ ಸರ್ ನಾವು.
ಓ ಹಾಂ
ಕ್ಯಾನ್ಸರ್ದು ಲೇಡೀಸಿಗೆ ಸಂಬಂಧಪಟ್ಟಿದ್ದು, ಜೆಂಟ್ಸ್ ಎಲ್ಲ ಕ್ಯಾನ್ಸರ್ ಸಮೇತ ಮಾಡ್ತಾ ಇದೀವಿ ಕ್ಯಾಂಪ್ ನಾವು. ಅವ್ರು ಯಾವ ಸ್ಟೇಜಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು ಅವ್ರು ಕರೆ ಮಾಡಿ ಕರೆಸಿ ಡಾಕ್ಟರ್ ಹತ್ರ ಕರ್ಕೋಗಿ ಅವ್ರಿಗೆ ಡೈರೆಕ್ಟಾಗಿ ಹೇಳಿದ್ರೆ ಎಂಥವ್ರಿಗೆ ಅದನ್ನು ಕ್ಯಾನ್ಸರ್ ಇದೆ ಅಂದಾಗ ಇದಾಗುತ್ತೆ.
ಹ್ಞೂ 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 ಹ್ಞೂ
ಅವ್ರ ಹತ್ರ ಕೌನ್ಸಿಲ್ ಮಾಡಿಸಿ ನಿಧಾನವಾಗಿ ಅವ್ರಿಗೆ ಹೇಳಿ ಅವ್ರಿಗೆ ಏನು ಟ್ರೀಟ್ಮೆಂಟ್ ಬೇಕು ಅಂತೇಳಿ ಅದಕ್ಕೆ ನಮ್ಮ ಸಂಸ್ಥೆ ಕಡೆಯಿಂದ ಏನು ಸಹಕಾರ ಬೇಕೋ ಅದನ್ನು ನಾವು ಮಾಡೋದೇ ನಮ್ಮ ಉದ್ದೇಶ.
ಬಹಳ ಅದ್ಭುತವಾದ ಕೆಲಸ.
ಇದೊಂದೇ ಇದು ಮಾಡ್ತಿಲ್ಲ, ಮತ್ತೆ ಬೇರೆ ರೀತಿ ಮಕ್ಳದ್ದಾಗ್ಬೋದು, ಇನ್ನೊಂದಾಗೋದು, ಏನು ಸಮಸ್ಯೆ ಇದೆಯೋ. ಇವಾಗ ಕೆಲವ್ರ ಕೈಲಿ ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ, ಇಪ್ಪತ್ತು ಸಾವಿರ ಕೊಡೋ ಕೆಪಾಸಿಟಿ ಇರ್ತದೆ.
ಹ್ಞೂ
ಅಂಥವ್ರು ನಾವು ಕರ್ಕೊಂಡೋಗಿ ನಾವು ನಮ್ಮ ಕಡೆಯಿಂದ ಇದು ಮಾಡಿ ಸುರಕ್ಷಾ ಸಂಸ್ಥೆಯಲ್ಲಿ ಇದು ಮಾಡಿಸಿ ಮಾತುಕತೆ ಆಡಿ ಅವ್ರಿಗೆ ಅಡ್ಮಿಟ್ ಮಾಡಿ ಮಾಡ್ತೀವಿ, ಅಷ್ಟರಲ್ಲಿ ಮುಗ್ದೋಗುತ್ತೆ. ಅದು ಕೊಡೋಕ್ಕಾಗದೇ ಇರೋರ್ನ ಗಮನಿಸಿ ನಿಜವಾಗ್ಲೂ ಅವ್ರ ಕೈಲಿ ಆಗಲ್ವಾ ಅಂತ ತಿಳ್ಕೊಂಡು ಅದು ನಮ್ಮ ಸಂಸ್ಥೆ ನೋಡ್ಕೊಳ್ಳುತ್ತೆ ಸರ್.
ಅದ್ಭುತ, ಪೀಠಿಕೆನೇ ಅದ್ಭುತವಾಗಿದೆ. ಹೇಳಿ ಸರ್, ಈ ಜರ್ನಿ ಹೇಗೆ ಶುರುವಾಯಿತು? ಒಳಗಡೆ ನಿಮ್ಮ ಅಡುಗೆ ಮನೆ ನೋಡ್ತಾ ಇದ್ದೆ ಇಷ್ಟೊತ್ತು ನಾನಲ್ಲಿ.
ಹಾಂ ಸರ್,
ಇಪ್ಪತ್ತು ರೂಪಾಯಿಗೆ ಫುಲ್ ಊಟ ಕೊಡ್ತೀರಂತೇಳಿ ಯಾವುದ್ರಲ್ಲಿ ಕಾಂಪ್ರಮೈಸ್ ಆಗದೆ ನಾನು ಇಷ್ಟೊತ್ತು ನೋಡಿದ್ದೀನಿ ಅದನ್ನು.
ಹಾಂ ಸರ್, ನಮ್ಮದು ಫಸ್ಟು ಕೆಲಸನೇ ಕ್ವಾಂಟಿಟಿ ಆಗಲಿ ಕ್ವಾಲಿಟಿ ಆಗಲಿ ಇದು ಕೆಡಬಾರ್ದು.
ಹಾಂ, ಹೌದು.
ಮತ್ತು ನಮ್ಮ ಹುಡುಗರಿಗೆ ಇವತ್ತು ನಾನು ಕಂಡೀಷನ್ ಹಾಕಿರೋದೆ, ಇದು ಮಾಡಿದಾಗ ನಾವು ಅಂದಾನ ಆಗಲಿ ಇನ್ನೊಂದಾಗಲಿ ಎಲ್ಲ ಕೃಷ್ಣ ಪ್ರಸಾದ ಅಂತ ಕೊಡ್ತಾ ಇದ್ದೀವಿ.
ಹ್ಞೂ
ನಾವು ಮೆಣಸಿನ್ಕಾಯಿ ಬಳಸಬಾರ್ದು ಅಂತ ರೂಲ್ಸ್ ಮಾಡಿದ್ದೀವಿ, ಸೋಡಾ ಹಾಕ್ಬಾರ್ದು.
ಹ್ಞೂ
ನಾವೇನು ನಾವು ವಾರದಲ್ಲಿ ಕೆಲವು ಕಡೆ ಕ್ಯಾಂಟೀನ್ ಹೋಗಿ ವಾರದಲ್ಲಿ ಮೂರು ದಿವಸ ನಾನು ಊಟ ಮಾಡ್ತೀನಿ. ಇದನ್ನ ಹೋಗಿ ನಾನು ಹೋಗ್ತೀನಿ, ಹೇಳೋದು ಇಲ್ಲ ಏನಿಲ್ಲ, ನಾನು ಡೈರೆಕ್ಟಾಗಿ ಹೋಗ್ತೀನಿ, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತೀನಿ.
ಹಾಂ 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 ಓಕೆ. ಹಾಂ
ಊಟ ಮಾಡಿ ಏನಾದ್ರು ವ್ಯತ್ಯಾಸ ಇತ್ತಾ ಅಲ್ಲೇ ಹೇಳ್ತೀನಿ, ಎಲ್ಲರ ಮುಂದೆನೂ ಜನಗಳು ಕೇಳ್ತೀನಿ, ಅವ್ರ ಅಭಿಪ್ರಾಯ ಕೇಳ್ತೀನಿ, ಬರ್ತೀನಿ.
ಓಕೆ. ಹಾಂ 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 ಹಾಂ
ನಾವು ಊಟ ಮಾಡೋದೇ ಅವ್ರು ಊಟ ಮಾಡ್ಬೇಕು ಸರ್. ನಾವು ಊಟ ಮಾಡ್ತಾಯಿದ್ವಿ, ಕಡಿಮೆ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಅವ್ರಿಗೂ ಭೇದ ಭಾವನೆ ಇಲ್ಲ ಸರ್. ನಾವು ಪ್ರಸಾದ ತಿನ್ನೋದು, ಅವ್ರು ಪ್ರಸಾದ ತಿನ್ನೋದು.
ಓಕೆ.
ನಾವು ಅಂದಾನ ಆಗಲಿ ಇನ್ನೊಂದು ಕೃಷ್ಣ ಪ್ರಸಾದ ಅಂತ ಕೊಡ್ತಾ ಇದೀವಿ ಸರ್.
ಅದ್ಭುತ. ಬನ್ನಿ ಒಳಗಡೆ ಹೋಗ್ತಾ ಮಾತಾಡೋಣ ಅನ್ಸುತ್ತೆ.
ಹಾಂ ಸರ್,
ಒಂದು ವಿಶಾಲವಾದ ಜಾಗ ಇದೆ ಇಲ್ಲಿ ಮತ್ತು ಸ್ವಚ್ಛತೆ ಇದೆ.
ಹಾಂ ಸರ್.
ಯಾವಾಗ ಸರ್ ಇದು ಜರ್ನಿ ಶುರುವಾಗಿದ್ದು ನಿಮ್ಮದು? ಈ ಥರದ್ದು ಮಾಡಬೇಕು ಇದನ್ನ ಅಂತ ಅನ್ಕೊಂಡಿದ್ದು ಯಾವಾಗ ಅಂತ?
ನಾವು ಸಣ್ಣ ಪುಟ್ಟ ಹಂತದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದು.
ಹಾಂ
ಸುಮಾರು ವರ್ಷಗಳ ಹಿಂದೆ ನಮಗೆ ಒಂದು ಇನ್ಸಿಡೆಂಟ್ ಆಯ್ತು ಸರ್.
ಹಾಂ
ಅದಕ್ಕೆ ಮುಂಚೆ ಮಾಮೂಲಿ ಹಿಂಗೆ ಹುಡುಗರು ಹಿಂಗೆ ನಮ್ಮ ಕೈಲಾಗಿದ್ದು ಸಹ ಸ್ನೇಹಿತರಿಗೆ ಸಮಾಜ ಸೇವೆ ಅದು ಇದು ನಮ್ಮ ಕೈಲಾಗಿದ್ದು ಸ್ನೇಹಿತರುಗಳಿಗೆ ನಮ್ಮ ಸಮೂಹದಲ್ಲಿ ಯಾರು ಕಷ್ಟ ಅಂತ ಬಂದವ್ರು ಮಾಡ್ಕೊಂಡು ನಾವು ಇದ್ದೋ. ನಮ್ಗೆ ಅವಾಗಿಂದನೂ ಇದೇ ಇತ್ತು ಬುದ್ಧಿ ಗುಣ, ನಾವು ಸಂಪಾದನೆ ಮಾಡಿದ್ರಲ್ಲಿ ನಮ್ಗೆ ಬೇಕಾದವ್ರಿಗೆ ಇದು ಮಾಡ್ಕೊಂಡು ಇದ್ದೋ.
ಓಕೆ ಓಕೆ. ಹಾಂ
ಅದಾದ ನಂತರ ಹಿಂಗೆ ಒಂದು ಇನ್ಸಿಡೆಂಟ್ ಆಗಿ ನಮಗೆ ಹನ್ನೆರಡು ವರ್ಷದಿಂದ ನಮಗೆ ಒಂದು ಕೈ ಹೋಯ್ತು.
ಹೋ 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 ಹಾಂ
ಮತ್ತೆ ಬದುಕಿದ್ದೇ ಹೆಚ್ಚು. ನಾವು ಸುಮಾರು ಐದು ದಿವಸ ನಮ್ಮನ್ನ ಡಾಕ್ಟ್ರು ಬದುಕಲ್ಲ ಅಂತ ಹೇಳಿದ್ರು.
ಹಾಂ
ಆಮೇಲೆ ಒಂದು ಹತ್ತು ದಿವಸ ಆದ್ಮೇಲೆ ಪ್ರಜ್ಞೆ ಬಂತು, ಬದುಕಿದ್ದೀವಿ.
ಹಾಂ
ಬದುಕಿ ಒಂದು ನಾಲ್ಕು ವರ್ಷ ಕೊರಗಲ್ಲೇ ಇದ್ದು, ಅದೇ ಕೊರಗಲ್ಲೇ ಇದ್ದು, ಅಂದ್ರೆ ಸೊತ್ತಿದ್ದು ಬದುಕಿದೀವಿ ಅಂತ ಬದುಕಿದ್ದ ರೀತಿ ಇದ್ದೋ.
ಓಕೆ.
ಬಟ್ ಅದಾದ್ಮೇಲೆ ನಾವು ಭಗವಂತನ ಪ್ರೇರಣೆ ಆಯಿತು, ಬದುಕಿದ್ದು ಇವಾಗ ರಿಯಲ್ ಆಗಿ ಬದುಕ್ತಾ ಇದೀವಿ ಸರ್. ಈಗ ಯಾವಾಗ ಈ ಕೆಲಸಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಒಂದು ಏಳು ಏಳೆಂಟು ವರ್ಷದಿಂದ, ಇವಾಗ ನಾವು ನಿಜವಾಗಿ ಬದುಕಿದೀವಿ ಅಂತ ಇದು ಮಾಡ್ತಾ ಇದೀವಿ ಸರ್.
ಅದು ಪ್ರತ್ಯಕ್ಷ ನಾನು ಕಂಡೆ. ನಿಮ್ಮ ಇಲ್ಲಿ ಕೆಲಸ ಮಾಡೋರ್ನ ಮಾತಾಡಿಸ್ತಾ ಇದ್ದೆ.
ಸರ್ ಹಾಂ
ಪಾಪ ತಾಯಂದರು, ನಿಮ್ಮ ಹುಡುಗರೆಲ್ಲ ಒಂದು ಬದುಕು ಸಿಕ್ಕಿದೆ ನಮ್ಗೆ ಇವ್ರ ಕಡೆಯಿಂದ.
ಹಾಂ
ಪಾಪ ಓದ್ದು ಡಿಪ್ಲೊಮಾ ಓದ್ದವ್ರು ಇದ್ದಾರೆ, ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಸೇವೆ ರೂಪದಲ್ಲಿ ಮಾಡ್ತಾ ಇದೀವಿ ಸರ್, ಅಣ್ಣನ ಮುಂದೆ ನಮ್ದು ಏನೂ ಇಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಸರ್, ಹೌದು ಸರ್. ಇಲ್ಲಿ ಯಾರು ಕೆಲಸಗಾರರು ಇದೆಲ್ಲ ಎಲ್ಲಾರು ಕೆಲಸಗಾರೇ ಸರ್.
ಹ್ಮ್
ಇಲ್ಲಿ ನಮ್ದು ಟ್ರಸ್ಟ್ ಇದಕ್ಕೆ ಅದು ಬ ಬೈಲ ಇದ್ರಲ್ಲಿ ಏನೋ ತೋರಿಸ್ಕೊಳ್ಳೋದಕ್ಕೆ ಒಬ್ಬ ಅಧ್ಯಕ್ಷ, ಒಬ್ಬ ಉಪಾಧ್ಯಕ್ಷ, ಒಬ್ಬ ಖಜಾಂಚಿ ಅದಂತ ಮಾಡ್ಕೊಂಡಿದೀವಿ ಹೊರತು ಎಲ್ಲಾರು ಸೇವಕರ್ತರೆ, ಇಲ್ಲ ಎಲ್ಲಾರು ಕೆಲಸಗಾರ.
ಹ್ಮ್ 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 ಹ್ಮ್
ಭಗವಂತನ ಫ್ಯಾಕ್ಟ್ರಿ ಎಲ್ಲ ಕೆಲಸ ಮಾಡ್ತಾ ಇದೀವಿ ಅಷ್ಟೇ ಸರ್. ಇಲ್ಲಿ ಅಷ್ಟು ಹಾಂ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ.
ಭಗವಂತನ ಫ್ಯಾಕ್ಟ್ರಿಯಲ್ಲಿ ಕೆಲಸ.
ಅವನು ಏನು ಕೆಲಸ ಕೊಡ್ತಾನೆ, ನಾವು ಸಪ್ಲೈ ಮಾಡೋದ್ರೆ ಸಪ್ಲೈ, ಡ್ರೈವರ್ ಮಾಡೋದ್ರೆ ಡ್ರೈವರ್, ಕ್ಲೀನರ್ ಅಂದರೆ ಕ್ಲೀನರ್.
ಓಕೆ.
ಊಟ ಚೆನ್ನಾಗಿದೆ, ಇಪ್ಪತ್ತು ರೂಪಾಯಿ ಕೊಡ್ತಾವ್ರೆ, ಎಲ್ಲೂ ಕೊಡಲ್ಲ, ಎಲ್ಲ ಕಡೆ ರೇಟ್ ಜಾಸ್ತಿ. ಬಡವ್ರಿಗೋಸ್ಕರ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಬಡವರ ಭಾಗ್ಯ. ನೀವೇನ್ ಕೆಲಸ ಮಾಡ್ತೀರಿ ಸರ್?
ಸರ್, ನಾವು ಬಾರ್ಮೆಂಟಿಂಗ್ ಕಂಬಿ ಕಸೋದು.
ಓಕೆ, ಹಾಗಾದ್ರೆ ಮ ಊಟನೂ ಇಪ್ಪತ್ತು ರೂಪಾಯಿ, ಟಿಫನ್ನು ಇಪ್ಪತ್ತು ರೂಪಾಯಿ.
ಹೌದು ಸರ್.
ಊಟಕ್ಕೆ ಇಲ್ಲಿಗೆ ಬರ್ತೀರಿ ನೀವು?
ಹೌದು ಸರ್, ಪ್ರತಿದಿನ ಇಲ್ಲೇ ಬರ್ತೀವಿ ಸರ್. ಕಮ್ಮಿ ಚೀಪಾಗಿ ಸಿಗುತ್ತೆ, ಬೇರೆ ಕಡೆ ಎಲ್ಲ ಜಾಸ್ತಿ.
ಹೌದಾ? ಹಾಂ ಹಾಂ Okay, thank you sir, thank you.
ನಮ್ಮ ಕೆಲಸಕ್ಕೂ ಅದಕ್ಕೂ ಕರೆಕ್ಟಾಗಿದೆ sir. Okay sir, thank you.
ಹಾಗೆ ಸರ್ ಹತ್ರ ಬಂದ್ಬಿಡೋಣ. ಸರ್ ಹೇಳಿ ಸರ್ ಇದ್ರ ಬಗ್ಗೆ.
ಸರ್, ಇದು ಆ, ಅನ್ನಪೂರ್ಣೇಶ್ವರಿ ಊಟ ಚೆನ್ನಾಗಿದೆ. ಇಪ್ಪತ್ತು ರೂಪಾಯಿ ಯಾರು ಕೊಡಲ್ಲ ಹೋಟ್ಲಲ್ಲಿ. ಇವತ್ತು ಜಿ ಎಸ್ ಟಿ ಎಲ್ಲ ಇಷ್ಟಾಗಿದೆ. ಈ ಇಪ್ಪತ್ತು ರೂಪಾಯಿ ಯಾರು ಕೊಡ್ತಾರೆ? ಜಿ ಎಸ್ ಟಿ ಚೆನ್ನಾಗಿದೆ ಸರ್ ಊಟ.
ಜಿ ಎಸ್ ಟಿ ರೇಟಲ್ಲಿ ಊಟನೇ ಬಂದ್ಬಿಡುತ್ತೆ ಇಲ್ಲಿ.
ಹ್ಞೂ, ಜಿ ಎಸ್ ಟಿ ರೇಟ್ಗೆ ಇದು ಊಟನೇ ಬಂದ್ಬಿಡುತ್ತದೆ. ಹೊಟ್ಟೆ ತುಂಬ ತಿನ್ಬೋದಲ್ಲ.
ಓಕೆ. ಹಾಂ, ಊಟ ಮಾಡೋರ್ನು ನಾನು ಮಾತಾಡಿಸ್ತಾ ಇದ್ದೆ. ಇಪ್ಪತ್ತು ರೂಪಾಯಿಗೆ ಎಲ್ಲಿ ಸಿಗುತ್ತೆ ಸರ್ ನಮಗೆ? ಅದ್ಭುತವಾದ ಊಟ ಸಿಗ್ತಾ ಇದೆ ಇವತ್ತು. ಭಾಳ ಒಳ್ಳೆ ಕೆಲಸ. ಆಟೋದ ಓಡಿಸೋರು ಊಟ ಮಾಡ್ತಿದ್ರು, ಇನ್ಯಾರೋ ಕೆ ಪೇಂಟ್ ಮಾಡೋ ಯಾರೋ ಅಂತ ಕಸಬದಾರರು ಭಾಳ ಅನುಕೂಲ ಆಗಿದೆ ಅವ್ರಿಗೆ. ಡೈಲಿ ಇಲ್ಲಿ ಸಾವಿರಾರು ಊಟ ಹೋಗ್ತಿದೆ. ಮನೆಯಲ್ಲಿ ಬಂದರೆ ನಾವು ನಾಲ್ಕು ಜನ ನೋಡ್ಕೊಳ್ಳೋದೇ ಕಷ್ಟ ಸರ್ ಇವತ್ತಿನ ಪರಿಸ್ಥಿತಿಯಲ್ಲಿ. ಹೇಗೆ ಸರ್ ಇದನ್ನೆಲ್ಲ ನಿಭಾಯಿಸ್ತೀರಿ?
ಸರ್, ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ಮತ್ತು ಕೆಲವೊಂದು ಬಿಸ್ನೆಸ್ಸು ನಮ್ಮದೇ ಆದಂಥ ಸ್ನೇಹಿತರುಗಳು ಕೈ ಜೋಡಿಸಿದ್ದಾರೆ, ಅವ್ರ ಸಂಪಾದನೆ ನಮ್ಗೆ ಇದು ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ನಮ್ಮ ಜೊತೆ ಕೃಷ್ಣ ಪ್ರೇರಣೆ ಆಗಿರೋರು ಅಂಥವರೆಲ್ಲ ಬಂದು ನಮಗೆ ಇದು ಮಾಡ್ತಾರೆ.
ಹ್ಞೂ
ಬಟ್ ನಾವು ನಮ್ಮದು ಸ್ನೇಹ ಸಮ ನಮ್ಮ ಸ್ನೇಹದ ಇದರಲ್ಲೇ ನಾವು ಇದು ಮಾಡ್ಕೊಂಡಿದ್ದೀವಿ ಹೊರತು ಯಾರ ಹತ್ರನೂ ಇವತ್ತವರೆಗೂ ನಾವು ಡೊನೇಷನ್ ಆಗಲಿ ಇನ್ನೊಂದೇ ಆಗಲಿ ಯಾರ ಹತ್ರನೂ ನಾವು ಇದು ಮಾಡ್ಕೊಂಡಿಲ್ಲ.
ತೊಗೊಂಡಿಲ್ಲ.
ನಾವು ಸಂಪಾದನೆಯಲ್ಲಿ ನಮಗೆ ಏನು ಸಂಪಾದನೆ ಅದ್ರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಈ ಸಂಸ್ಥೆಗೆ ಆಗ್ತಾಯಿದ್ದೀವಿ ಸರ್. ಫೈವ್ ಪರ್ಸೆಂಟ್ ನಮ್ಮ ಫ್ಯಾಮಿಲಿಗೆ ಇದು ಮಾಡ್ತೀವಿ, ನೈಂಟಿ ಫೈವ್ ಪರ್ಸೆಂಟು ನಾವು ಸಂಸ್ಥೆಗೇ ಉಪಯೋಗಿಸ್ತಾ ಇದೀವಿ ಸರ್.
ಹಾಂ
ನಮಗೆ ಬರೋ ಆದಾಯ, ನಾವು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ಗಳು ಮಾಡಿದ್ದೀವಿ, ಬರೋ ಆದಾಯಲ್ಲೇ ತಂದು ಇಲ್ಲಿಗೆ ಇದು ಮಾಡಿಸ್ತಾ ಇದೀವಿ ಸರ್.
ಓಕೆ. ಹಾಂ, ಹೌದಾ?
ಹಾಂ ಸರ್.
ಓಕೆ. ಎಷ್ಟು ಕ್ಯಾಂ ಎಷ್ಟು ಕ್ಯಾಂಟೀನ್ಗಳು ಮಾಡಿದ್ದೀರಿ ಈಗ
ಟೋಟಲ್ ಐದಿದೆ ಸರ್ ಈಗ ನಮ್ಮದು ಬೆಂಗಳೂರಲ್ಲಿ.
ಬೆಂಗಳೂರು ತುಂಬ? ಇದು ಒಂದೇ ವರ್ಷದಲ್ಲಿ ಆಗಿದ್ದು ಸರ್ ಜಾದು ಎಲ್ಲ?
ಟೂ ಇಯರ್ಸ್ ಆಯಿತು ಸರ್ ನಮ್ಮದು.
ಎರಡು ವರ್ಷ ಆಯ್ತು ಇದು ಶುರುವಾಗಿ.
ನಾವು ಲಾಸ್ಟ್ ಇಯರು ವೈಕುಂಠ ಏಕಾದಶಿ ಸ್ಟಾರ್ಟ್ ಮಾಡಿದ್ದು, ಜನವರಿ ಎರಡನೇ ತಾರೀಕು.
ಹಾಂ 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 ಓಕೆ.
ಇಸ್ಕಾನಲ್ಲಿದ್ದೆ ನಾನು. ಅಲ್ಲಿಂದ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದು ಹುಡುಗರುಗಳಿದೆ. ಅಲ್ಲಿ ನಾನು ನಮ್ಮ ಫ್ಯಾಮಿಲಿಯಲ್ಲಿದ್ದು ಅಲ್ಲಿಂದ ಪ್ರಸಾದ ತೊಗೊಂಡು ಬಂದು ಇಲ್ಲಿಂದ ಅಲ್ಲಿಂದ ಮುಂದುವರ್ಸ್ಕೊಂಡು ಬಂದೆ ಸರ್.
ಅದಕ್ಕೆ ಮೋಸ್ಟ್ಲಿ ನಿಮ್ಮದು ರಾಧಾಕೃಷ್ಣ ಅಂತ ಪ್ರೇರಣೆ ಆಗಿದೆ ಅಂತ ಅನ್ಕೊತೀನಿ.
ಹೌದು ಸರ್, ಭಗವಂತನೇ ಸರ್. ಅದೇ ಹೇಳಿದ್ವಲ್ಲ ಸರ್, ಅವನ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇರೋದು ನಾವು, ನಮ್ದೇನೂ ಇಲ್ಲ ಇಲ್ಲಿ.
ಹಾಂ ಹಾಂ. ದಿವಸ ಎಷ್ಟು ಸಾವಿರ ಜನಕ್ಕೆ ಇಲ್ಲಿ ಅಡುಗೆ ಹೋಗುತ್ತೆ ಸರ್?
ಇಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ ಇದೆಲ್ಲ ಕೆಳ ಟು ಎರಡೂವರೆ ಸಾವಿರ ಜನಕ್ಕೆ ಡೈಲಿ ಇದಾಗುತ್ತೆ ಸರ್.
ಡೈಲಿ ಎರಡೂವರೆ ಸಾವಿರ ಜನಕ್ಕೆ ಇಲ್ಲಿ ಅಡುಗೆ.
ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆಲ್ಲ ಫ್ರೀ ಕೊಡ್ತೀವಿ.
ಹಾಂ
ಮತ್ತೆ ಒಂದೆರಡು ಕಡೆ ಪೂರ್ ಪೀಪಲ್ಸ್ ಅಂದರೆ ಕೈಲಿ ಶಕ್ತಿ ಇಲ್ದವ್ರು, ಪೂರ್ ಪೀಪಲ್ಸ್ ಅಂದರೆ ಶಕ್ತಿ ಇಲ್ದೇ ಇರೋಂಥವ್ರು ಅಂಥ ಕಡೆ ಗುರುತಿಸಿ ಫ್ರೀ ಊಟ ಕೊಡ್ತಾ ಇದೀವಿ.
ಹಾಂ ಹಾಂ ಹಾಂ
ಇನ್ನು ಮಿಡ್ಲ್ ಕ್ಲಾಸ್ ವರ್ಗದವರು ಜನಗಳು ಅಂದರೆ ದುಡ್ದು ಓಕೆಪ್ಪ ಅನ್ನೋಂಥವ್ರಿಗೆ ಅಂಥ ಕಡೆ ಕಡಿಮೆ ವೆಚ್ಚದಲ್ಲಿ ಟಿಫನ್ನು ಊಟ ಕೊಡ್ತಾ ಇದೀವಿ ಸರ್.
ಓಕೆ. ಬರೀ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಹತ್ತು ರೂಪಾಯಿ ಟಿಫನ್ನು, ಇಡ್ಲಿ ವಡೆ ಈ ರೀತಿ ಎಲ್ಲ ಇದು ಮಾಡ್ತೀವಿ.
ಹಾಂ, ಈ ಥರದ್ದು ನಡ್ಕೊಂಡು ಬಂದೆ. ಆಶ್ರಮ ಅಂತ ಹೇಳ್ತಿದ್ರಿ, ಆಶ್ರಮ ನಿಮ್ದೇನಾ ಅಥವಾ ಬೇರೆದವ್ರಿಗೆ ನೀವು ಮಾಡತ್ತವ್ರು ನೀವು ಕೊಡ್ತಾ ಇದ್ದೀರಿ?
ಇನ್ನು ಬೇರೆ ಆಶ್ರಮಗಳಿಗೆ ನಾವು ಇದು ಮಾಡ್ತಾ ಇದ್ದೀವಿ.
ಹ್ಞೂ
ನಾವು ಸದ್ಯದಲ್ಲೇ ಜಾಗಗಳನ್ನ ನೋಡಿಟ್ಟಿದ್ದೀವಿ. ನಮಗೆ ಸ ನಾವು ಮಾಡಿರೋ ವ್ಯವಹಾರಗಳು ಎಲ್ಲ ಒಂದು ಹಂತದಲ್ಲಿ ಬಂದು ನಿಂತಿದೆ.
ಹ್ಞೂ
ಅದು ಮುಗ್ದಿದ ತಕ್ಷಣ ಆಶ್ರಮ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಸು ಎಲ್ಲ ಕಟ್ಟಬೇಕು. ಎಲ್ಲ ಫ್ರೀ ಇದರಲ್ಲಿ ಮಾಡಬೇಕು. ಭಗವಂತನ ಆಶೀರ್ವಾದ ನಮ್ಮ ಜೊತೆಗಿದೆ.
ಹಾಂ
ಆ ಒಂದು ಧೈರ್ಯದ ಮೇಲೆ ಎಲ್ಲ ಮಾಡಬೇಕು ಅನ್ಕೊಂಡಿದ್ದೀವಿ ಸರ್.
ಮೋಸ್ಟ್ಲಿ ದೇವ್ರು ನನಗೀಗ ಅನ್ಸುತ್ತೆ ಇದಕ್ಕೋಸ್ಕರ ಈ ಕಾರ್ಯಕ್ಕೆ ನಿಮ್ಮನ್ನು ಉಳಿಸಿದಾನೆ ಅವತ್ತು ಅಂತ ಅನಿಸ್ತಾ ಇದೆ ನನಗೆ,
ಹೌದು ಸರ್. ಅಲ್ಲ, ನನಗೂ ಅದೇ ಅನ್ಸಿದೆ ಸರ್.
ಅಲ್ವಾ?
ಬದುಕಿದ್ದೀನಿ, ಬದುಕನ್ನ ಕಂಡುಕೊಂಡಿದ್ದೀವಿ, ನಿಜವಾದ ಸುಖ ನೆಮ್ಮದಿ ಎಲ್ಲಿ ಅಂತ ಹುಡುಕೊಂಡಿದ್ದೀವಿ, ಅದು ಮಾಡ್ತಾ ಇದೀವಿ ಅಷ್ಟೇ ಸರ್.
ಹಾಂ ಹಾಂ ಹಾಂ
ಎಷ್ಟೋ ಜನಕ್ಕೆ ದುಡ್ಡಿದ್ರೆ ಸುಖ ಅನ್ಕೊಂಡವ್ರೆ, ಆದರೆ ಅದನ್ನು ಈ ಕರೆಕ್ಟ್ ರೀತಿಲಿ ಯೂಸ್ ಮಾಡಿದ್ರೆ ಸುಖ ಅಂತ ತಿಳ್ಕೊಂಡಿದ್ದೀವಿ ಸರ್ ನಾವು ಅಷ್ಟೇ.
ಹಾಂ ಹಾಂ ಅಲ್ವಾ? ಯಾರೋ ಬಂದು ಅಣ್ಣ ಹಿಂಗಾಯ್ತು ಅಂತ ಹೇಳಿದಾಗ, ನಮ್ಗೆ ಒಳ್ಳೇದಾಯ್ತು ಅಂತ ಹೇಳಿದಾಗ ಅದು ಎಂಥ ಖುಷಿ ಅಲ್ವಾ?
ಅಷ್ಟೇ ಸರ್, ನಮ್ಮ ಸಾಧನೆ ಅದೇ ಸರ್.
ಹಾಂ, ಓಕೆ.
ಸಾಧನೆ ನಮ್ಮ ಸಾಧನೆ ಅದು ಸರ್.
ಹಾಂ ಹಾಂ. ಈಗ ಹೆಲ್ತ್ ಬಗ್ಗೆ ಮಾತಾಡ್ತಾ ಇದ್ರಿ ಈಗ, ಅಂದರೆ ಇದು ನಿರಂತರವಾಗಿ ಇರು ಇಂಥ ಪರ್ಟಿಕ್ಯುಲರ್ ಆಗಿ ದಿವಸದಲ್ಲಿ ಮಾಡ್ತೀರಾ ಅಥವಾ ಈಗ ನೋಡ್ತಾ ಇರ್ತಕ್ಕಂಥವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಯಾರೋ ಬಂದು ನಿಮಗೆ ಫೋನ್ ಮಾಡಿಬಿಡ್ಬೋದು, ನಮಗಿಂಥ ತೊಂದರೆ ಇದೆ ಅಂತ, ಸ್ಪಂದಿಸ್ತೀರಾ ಹೇಗೆ ಏನು ಅಂತ?
ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ
ಯಾರೇ ಬರಲಿ ಸ್ಪಂದಿಸ್ತೀವಿ. ಅವ್ರ ಪರಿಸ್ಥಿತಿ ಏನು, ಅವ್ರು ನಿಜವಾಗ್ಲೂ ಸುಮ್ಮನೆ ಬರ್ತಿದಾರಾ ಇಲ್ಲ ಅವ್ರು ನಿಜವಾಗ್ಲೂ ಆರೋಗ್ಯ ಇದೆಯಾ ಚೆಕ್ ಮಾಡಿಸ್ತೀವಿ. ಅದಕ್ಕೆ ತಕ್ಕನಾಗಿ ಅದಕ್ಕೆ ಅಂತಾನೆ ಈಗ ನಾವು ನಮಗೆ ಈಗ ಇದು ಮಾಡ್ತಾ ಇರೋದು, ಅದಕ್ಕೋಸ್ಕರ ಮೂರು ಜನ ಹುಡುಗರು ತಗೊಂತಾ ಇದೀವಿ ಈಗ. ಅದಕ್ಕೆ ಅಂತ ಬರೀ ಆರೋಗ್ಯದ ವಿಷಯ ಇದಕ್ಕೆ ಅಂತ ಸ್ಪಂದಿಸಕ್ಕೆ ಅಂತಾನೆ ಮೂರು ಜನ ಹುಡುಗರನ್ನ ಅಪಾಯಿಂಟ್ ಮಾಡ್ತಾ ಇದೀವಿ.
ಹ್ಞೂ
ಅವ್ರ ಕೆಲಸ ಏನು, ಅಲ್ಲಿ M S Ramaiah hospital dai daily ಇರಬೇಕು.
ಹ್ಞೂ
ಇಲ್ಲಿ ಎರಡು ಕಡೆ ನಮ್ದು ಆಫೀಸ್ ಇದೆ, ಶ್ರೀನಗರದಲ್ಲೊಂದು, ಗಿರಿನಗರದಲ್ಲೊಂದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದು ಅವ್ರ ಕಷ್ಟ ಸುಖಗಳನ್ನ ಹೇಳ್ಕೊಂಡವ್ರನ್ನ ಬರ್ಕೊಂಡು ಇದು ಮಾಡಿ ವ್ಯವಸ್ಥಿತವಾದ ದಿನಗಳಲ್ಲಿ ಅಲ್ಲಿಗೆ ಕಳ್ಸ್ಕೊಡೋದು, ಆ ನಂಬರ್ ಕೊಟ್ಟು ಆಗ ಅವ್ರನ್ನ ಕಳ್ಸ್ಕೊಡೋದು.
ಹ್ಞೂ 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 ಹಾಂ ಹಾಂ.
ಇಲ್ಲ ಅಂದ್ರೆ ನಾವೇ ಕರ್ಕೊಂಡು ಹೋಗೋದು ಕೆಲವ್ರನ್ನ, ಒಂದು ಅಂದ್ರೆ ವಾರದಲ್ಲಿ ಒಂದೆರಡು ದಿನ, ಬುಧವಾರ ಆಗಿರೋ ಶುಕ್ರವಾರ ಆಗಿರೋದು ಭಾನುವಾರ ಹಂಗೆ ನಾವೇ ಕರ್ಕೊಂಡು ಹೋಗಿ ಅಲ್ಲಿ ಸಂಬಂಧಪಟ್ಟ ಕಡೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಅವ್ರಿಗೆ ಕರ್ಕೊಬರೋದು. ಹಂಗೆ ತುಂಬಾ ಆರೋಗ್ಯ ಕೆಟ್ಟದಾಗ ಅಡ್ಮಿಟ್ ಮಾಡೋ ವ್ಯವಸ್ಥೆನ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ಸ್ ಕೊಡಿಸಿ, ಆಸ್ಪೆ ಆಪರೇಷನ್ ಮಾಡಿಸಿ ಅವ್ರಿಗೆ ಮೆಡಿಸಿನ್ ಕೊಡಿಸಿ ಕರ್ಕೊಬರೋದು. ಈ ವ್ಯವಸ್ಥೆ ಮಾಡಬೇಕು ಅಂತ ರೆಡಿ ಆಯ್ತಿದ್ವಿ.
ಇದು ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿದೆ ಅಥವಾ ದೂರದವ್ರು ಯಾರಾದರೂ ನಿಮ್ಮನ್ನು ಸರ್?
ಈಗ ಸ್ಟಾರ್ಟ್ ಮಾಡಿದೀವಿ ಸರ್.
ಹ್ಞೂ
ಆಲ್ ಓವರ್ ಕರ್ನಾಟಕ ಮಾಡ್ತೀವಿ ಸರ್. ಎಲ್ಲಿ ಅವಶ್ಯಕತೆ ಇದೆ, ಭಗವಂತ ನಮ್ಗೆ ಎಲ್ಲಿ ಶಕ್ತಿ ಕೊಡ್ತಾನೆ ಆ ಶಕ್ತಿ ಇರೋವರೆಗೂ ಉಪಯೋಗಿಸ್ತೀವಿ.
ಹ್ಞೂ
ಆಲ್ ಓವರ್ ಕರ್ನಾಟಕ ಮಾಡ್ಬೇಕು ಅನ್ಕೊಂಡಿದ್ದೀವಿ ಸರ್.
ಫುಡ್ಡು, ಹೆಲ್ತ್ ಎರಡು,
Food, health, education.
Education. ಓ, ಎಜುಕೇಷನ್ ಸೇರಿಸ್ಕೊಂಡಿದ್ದೀರಿ.
ನಾವು ಫುಡ್ಡು ಹೆಲ್ತು ಕೊಡಬೇಕು, ಓಕೆ. ಎಜುಕೇಶನ್ ಕೊಟ್ಟರೆ ಈ ಥರದ್ದು ನೂರಾರು ಸಂಸ್ಥೆಗಳು ಉಟ್ಕೊಳ್ಳುತ್ತೆ ಸರ್. ನಿಜವಾದ ಎಜುಕೇಶನ್ ಕೊಟ್ಟರೆ ನಮ್ಮ ಥರದ ನೂರಾರು ಸಂಸ್ಥೆ ಹುಟ್ಟಾಕ್ತಾರೆ ಅವ್ರುಗಳು.
ಹ್ಞೂ ಓಕೆ ಓಕೆ ಹಾಂ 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 ಹಾಂ.
ಅದು ಉದ್ದೇಶ ಇದೆ ಸರ್.
ನಾನು ನಿಮ್ಮನ್ನು ಮಾತಾಡಿಸೋ ಉದ್ದೇಶ ಅದೇ ಆಗಿತ್ತು, ಯಾರಿಗಾದರೂ ಒಬ್ರು ಇನ್ಸ್ಪೈರ್ ಆಗ್ಬೋದಲ್ಲ. ನಂಗೆ ಆಗಾಗ ಅನ್ಸ್ಬಿಡ್ತು ಇಲ್ಲಿ ಬಂದು ನೋಡಿದಾಗ, ಇಷ್ಟು ಸ್ವಚ್ಛತೆಯಿಂದ ಸೇರಿಸಿ ಅಲ್ಲಿ ಏನೂ ಧಕ್ಕೆ ಆಗ್ಲಾರ್ದಂಗೆ ಇಪ್ಪತ್ತು ರೂಪಾಯಿನೂ ದೊಡ್ಡದೇ ಅಂತ ಅನ್ಸ್ಬಿಡ್ತು ಅವಾಗ. ಎಷ್ಟು ಕಷ್ಟಪಡ್ತಾ ಇದ್ದಾರಪ್ಪ ಇವರೆಲ್ಲ. ಆ ನಿಜಕ್ಕೂ ಭಾಳ ಖುಷಿ ಆಯ್ತು ಸರ್. ಮುಂದಿನ ಕನಸುಗಳಿಗೇನು ಸರ್
ಅದೇ ಹೇಳಿದ್ನಲ್ಲ ಸರ್ ನಾನು, ಹಾಸ್ಪಿಟ್ಲ್ಗಳು ಇದು ಮಾಡೋದು, ಸ್ಕೂಲು ಕಲಿ ಒಂದು ಒಬ್ಬ ಎಜುಕೇಷನ್ನು ಒಬ್ಬ ವಿದ್ಯಾವಂತ ಆಗಿರೆ ಅವರು ಒಬ್ಬ I A S I P S ಒಂದಾದರೆ ಅವನೊಂದು ಜಿಲ್ಲೆನ ಕಾಪಾಡ್ತಾನೆ ಅನ್ನೋ ಉದ್ದೇಶ ಸರ್, ಒಂದು ಊರನ್ನೇ ಕಾಪಾಡ್ತಾನೆ ಅನ್ನೋ ಉದ್ದೇಶ.
ಇನ್ನು ಮುಂದಕ್ಕೆ? ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಒಳ್ಳೆ ಡಿ ಸಿ, ಒಳ್ಳೆ I A S I P S ಆದರೆ ಅವರೊಂದು ಜಿಲ್ಲೆ ಕಾಪಾಡೋ ಕೆಪಾಸಿಟಿ ಬರುತ್ತೆ ಅನ್ನೋದೇ ಉದ್ದೇಶ.
ಓಕೆ. ಹಾಂ ಹಾಂ. ಓ, ಹಾಗಾಗಿ ಎಜುಕೇಷನ್ ಅಂತ.
ಅದನ್ನು ನಾವು ಅದು ಒಂದು ಸಂಪಾದನೆ, ಆ ಥರ ಒಂದು I A ಎಸ್ನ I P ಎಸ್ನ ಸಂಪಾದನೆ ಮಾಡಬೇಕು ಅಂತ ನಾವು ಸಮಾಜ ಕೊಡುಗೆ ಕೊಡಬೇಕು ಅನ್ನೋದು ಒಂದು ಉದ್ದೇಶ ಇದೆ ಸರ್.
ಹೌದು. ಹಾಂ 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 ಹಾಂ. ಏ ಭಾಳ ಒಳ್ಳೆ ಕೆಲಸ ಸರ್ ಅದು. ಓಕೆ, ಈ ಫ್ರೀ ಊಟ ಕೊಡ್ತೀನಿ ಅಂತ ಹೇಳಿದ್ರಿ, ಎಲ್ಲೆಲ್ಲಿ ಕೊಡ್ತಾ ಇದ್ದೀರಿ ದಿವಸ?
ಗಿರಿನಗರ ಮತ್ತು ಶ್ರೀನಗರದಲ್ಲಿ ಮತ್ತು ಇಲ್ಲೇ ಸುತ್ತಮುತ್ತಲು ಇಲ್ಲೇ ನಮ್ಮ ಎರಡು ಅನಾಥಾಶ್ರಮ ವೃದ್ಧಾಶ್ರಮಗಳಲ್ಲಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಗಿರಿನಗರದಲ್ಲಿ ಎಲ್ಲಿ ಕೊಡ್ತೀರಿ?
ಗಿರಿನಗರದಲ್ಲಿ ರಾಧಾಕೃಷ್ಣ ಹಾಸ್ಪಿಟ್ಲ್ ಇದೆ ಸರ್, ಅಲ್ಲೂ ರಾಧಾಕೃಷ್ಣ ಹಾಸ್ಪಿಟ್ಲ್ ಅಂತಿದೆ.
ಹಾಂ ಹಾಂ
ನಮ್ಮ ರವಿ ಸುಬ್ರಹ್ಮಣ್ಯ ಎಮ್ ಎಲ್ ಎ ಇದ್ದಾರೆ, ಕೃಷ್ಣ ಭಟ್ ಅಂತ ಹೇಳ್ತಾರೆ, ಅವ್ರ ಮನೆ ಎದುರುಗಡೆ, ಗಿರಿನಗರ ಹಾಸ್ಪಿಟ್ಲ್ ಎದುರುಗಡೆನೆ.
ಹಾಂ ಹಾಂ. ಅವ್ರ ಮನೆ ಎದುರುಗಡೆ ಗಿರಿನಗರದಲ್ಲಿ ಸಿಗುತ್ತೆ, ಹಾಸ್ಪಿಟ್ಲ್ ಎದುರುಗಡೆ. ಆಮೇಲೆ
ಇಲ್ಲಿ ಶ್ರೀನಗರದಲ್ಲಿ ಜಿಂಕೆ ಪಾರ್ಕ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ, ಅಲ್ಲಿ ಡೋಬಿಘಟ್ಟಿದೆ, ಅಲ್ಲಿ ಕೊಡ್ತೀವಿ ಸರ್.
ಜಿಂಕೆ ಪಾರ್ಕ್. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್?
ಒಂದು ಗಂಟೆಯಿಂದ ಒಂದು ಮುಕ್ಕಾಲು, ನಲ್ವತ್ತೈದು ನಿಮಿಷಕ್ಕೆಲ್ಲ ಮುನ್ನೂರು ನಾನ್ನೂರು ಜನ.
ಆಲೆ ಕಾಯ್ತಾ ಇರ್ತಾರೆ, ನೀವು ತೊಗೊಂಡು ಹೋಗೋದೇ ತಡ, ಅದೆಲ್ಲ ಖಾಲಿ ಆಗುತ್ತೆ.
ಹೌದು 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 ಹಂಡ್ರೆಡ್ ಪರ್ಸೆಂಟ್ ಡೈಲಿ.
ಇದೇ ಊಟ ಅಲ್ಲಿಗೆ ಸರಬರಾಜು ಮಾಡ್ತಾರೆ ಡೈಲಿ. ರಜಾ ಗಿಜಾ ಯಾವತ್ತೂ ಇಲ್ಲ, ಭಾನುವಾರ ರಜಾ.
ಭಾನುವಾರದ ರಜೆ ಸರ್, ಭಾನುವಾರ ರಜೆ.
ಇನ್ನು ಉಳಿದ ದಿವಸಗಳಲ್ಲಿ ಹಾಂ
ನಮ್ಮ ಉದ್ದೇಶ ಏನಂದರೆ, ಈ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಊಟ ಹೊರಗಡೆ ಮಾಡಿದ್ರೆ, ಹೋಟ್ಲಲ್ಲಿ ಮಾಡಿದ್ರೆ ನೂರು ರೂಪಾಯಿ ಆಗುತ್ತೆ.
ಹಾಂ ಹೌದು
ಈಗ ಅದೇನೇ ಇಲ್ಲಿ ಊಟ ಮಾಡಿದ್ರೆ ಆ ನೂರು ರೂಪಾಯಿ ಉಳಿಯುತ್ತೆ, ಮೂರು ಸಾವಿರ ಉಳಿಯುತ್ತೆ ಒಬ್ಬ ವ್ಯಕ್ತಿಗೆ.
ಹೌದು ಹಾಂ
ಅವ್ರ ಮಕ್ಳಿಗೆ ಎಜುಕೇಷನ್ಗಾಗಲಿ ಹಾಸ್ಪಿಟ್ಲಿಗಾಗಲಿ ಉಪಯೋಗ ಆಗುತ್ತೆ. ನೆಕ್ಸ್ಟು ಇನ್ನೂ ಒಂದು ಹೆಲ್ತ್ ಹೆಲ್ತ್ ಅಪ್ಸೆಟ್ ಆಗಲಿ ಇಲ್ಲ ಎಜುಕೇಷನ್ಗಾಗಲಿ ಈ ದುಡ್ಡು ಉಪಯೋಗ ಆದರೆ ನಮ್ಗೆ ಖುಷಿ.
ಓಕೆ.
ಅದೇ ಕೆಲವರು ಏನು ಮಾಡ್ತಾರೆ, ಅದೊಂದು ನಮ್ಗೊಂದು ನೋವು ಏನಂದರೆ ಈ ದುಡ್ಡನ್ನ ಕುಡಿತಾರೆ ತಗೊಂಡೋಗಿ.
ಹಾಂ ಹಾಂ
ನಾವು ಇದು ಈ ರೀತಿ ಎಲ್ಲರ ಮನೆಗೂ ನಾವು ತಲುಪ್ಸೋಕ್ಕಾಗಲ್ಲ ದುಡ್ಡನ್ನ.
ಹೌದು.
ಅಟ್ಲೀಸ್ಟು ನಾವು ಈ ರೀತಿ ಸೇವೆ ಮಾಡಿದ್ರೆ ಆ ದುಡ್ಡುಗಳು ಅವ್ರ ಮನೆಗಳಿಗೆ ಉಪಯೋಗಕ್ಕಾಗುತ್ತೆ ಅಂತ ಉದ್ದೇಶದಲ್ಲಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಎಷ್ಟೋ ಜನ ಕುಡ್ಕೊಂಡು ಬಂದು ತುರಾಡ್ಕೊಂಡು ನಿಂತ್ಕೊಳ್ಳೋಕೆ ಕೆಪಾಸಿಟಿ ಎಲ್ಲ ಅಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ನೋವಾಗುತ್ತೆ ಅದೊಂದು. ಹಾಂ
ಹಾಗಾಗಿ ಕೆಲವ್ರಿಗೋಸ್ಕರ ಇನ್ನು ಕೆಲವ್ರಿಗೆ ನಾವು ಅನ್ಯಾಯ ಮಾಡಬಾರ್ದು ಅಂತ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ.
ಹೇಳ್ತೀವಿ, ನಮ್ಮ ಕೈಲಾದಷ್ಟು ಬುದ್ಧಿ ಹೇಳ್ತೀವಿ, ಏನಾಗುತ್ತೋ ಅದು ಹೇಳ್ತೀವಿ, ಅದು ಬಿಟ್ಟು ಅಷ್ಟೇ.
ಹಾಂ. ಅಯ್ಯೋ ಅದ್ಭುತ ಸರ್. ಮೂಲ ಯಾವರು ಸರ್ ನಿಮ್ಮದು?
ಬೆಂಗಳೂರೇ ಸರ್ ನಾವು,
ಬೆಂಗಳೂರು. ಅಯ್ಯೋ, ಓದಿದ್ದೇನು ಸರ್ ನೀವು?
S S L C.
S S L C. ನಿಮ್ಮ ನಂಗೆ ಹೇಳೋಕ್ಕೆ ಆಗೋದಿಲ್ಲ ನೀವು.
ಯಾಕೆ ಸರ್?
ಯಾಕೆ ಅಂದ್ರೆ ಇಂಥ ಉದಾತ್ತ ಗುಣಗಳು ಸರ್, ಎಲ್ರಿಗೆ ಆಸ್ತಿ ಇದೆ, ಎಲ್ರಿಗೆ ಎಲ್ರಿಗೆ ಇರುತ್ತೆ ಸರ್. ಈ ಗುಣಗಳು ಇದೆ, ಇದು ಹಿಂಗೆ ಮಾಡ್ಬೇಕಂತ ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಸಮಾಜದಲ್ಲಿ. ಯಾಕಂದರೆ ತುಂಬ ಜನಕ್ಕೆ ನಾವು ತಲುಪಕ್ಕಾಗಲ್ಲ ಸರ್. ನನಗೂ ದಿವಸ ನೂರ ಎಂಟು ಕಾಲ್ ಬರುತ್ತೆ, ನಿಮ್ಮಂಥವ್ರಿಗಂತೂ ಸಾವಿರಾರು ಕಾಲ್ ಬರುತ್ತೆ ಅಂತ ಎಲ್ಲ ಹೆಲ್ತ್ ಇಶ್ಯೂಸೇ ಬರುತ್ತೆ ಸರ್. ಹೆಲ್ತ್ ಇಶ್ಯೂಸ್ ಬರುತ್ತೆ. ಆಮೇಲೆ ಭಾಳ ಮುಖ್ಯವಾಗಿ ಈ ಕುಡಿತದ ವಿಷಯ ಈಗೇನು ಹೇಳಿದ್ರಿ, ನಾವೆಲ್ಲ ಹೆಣ್ಮಕ್ಳು ದುಡಿತೀವಿ, ಗಂಡಂದಿರೆಲ್ಲ ದುಡ್ಡು ಕುಡ್ಕೊಂಡು ಬಂದು ಹಾಳು ಮಾಡಿಬಿಟ್ಟಿದ್ದಾರೆ ಅಂತ. ಬಟ್ ಆ ನಿಟ್ಟಿನಲ್ಲಿ ನೀವು ಒಂದು ಅದ್ಭುತವಾದ ಕೆಲಸ ಮಾಡ್ತಾಯಿದ್ರಿ.
ಒಳ್ಳೇದಾಗಲಿ ಸರ್, ಬೆಸ್ಟ್ ಆಫ್ ಲಕ್. ನಾನು ಇವತ್ತು ಖುಷಿ ಆಯಿತು, ಬರೀ ಅಲ್ಲಿ ನೋಡ್ಕೊಂಡು ಹೋಗಿದ್ರೆ ನನಗೆ ವಿಸ್ತಾರ ಗೊತ್ತಾಗ್ತಾ ಇರಲಿಲ್ಲ. ಈ ಥರದ ಕ್ಯಾಂಪ್ಗಳು ಅವಾಗವಾಗ ನಡೀತಾ ಇರುತ್ತೆ ನಿಮ್ಮದು?
ಈಗ ಪ್ರಾರಂಭಿಸಿದ್ದೀವಿ. ಆವಾಗ ನಾವು ಬ್ಲಡ್ ಕ್ಯಾಂಪು ಮತ್ತು ಸಣ್ಣ ಕಟ್ ಕಣ್ಣು ಇದ್ರದ್ದು ಇದ್ರದ್ದು ಸ ಆ ಥರದ್ದು ಮಾಡ್ತಾ ಇದ್ದೋ.
ಹ್ಞೂ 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 ಓಕೆ, ಈಗ ಹಂಗಾರೆ ಹೆಲ್ತ್ ಅಂತೂ ನೀವು ಒಂದು ಮೂರು ಜನ ನೇಮಿಸ್ತೀರಿ ಅಂತ ಹೇಳಿದ್ರಿ.
ಈಗ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇದು ನಿರಂತರವಾಗಿರುತ್ತೆ ಸರ್.
Twenty four into seven available ಇದೆ.
ಹಾಂ
ಯಾರಾದರೂ ಎಲ್ಲಿಂದಾದರೂ ನಿಮಗೆ ಜೀವನ ಅಂತ ಅನಿಸಿದ್ರೆ, ಆ ಕೇಸ್ ಕರೆಕ್ಟಾಗಿ ಅನಿಸಿದ್ರೆ ನಿಮ್ಮ ಹತ್ರ ಬರ್ಬೋದು ಹಾಗಾದ್ರೆ ಅವರು?
ಹಾಂ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಸರ್. ಅದಕ್ಕೆಲ್ಲ ಸರ್ ಮಾಡ್ತಾ ಇರೋದು.
ಓಕೆ,
ಈಗ ಸುಮ್ಮನೆ ಅವತ್ತೊಂದು ದಿವಸಕ್ಕೆ ಶೋ ಕೊಡೋದಕ್ಕೆ ಅದಕ್ಕೆಲ್ಲ ಇಲ್ಲ ಸರ್.
ಹಾಂ
ಆ ಥರದ್ದು ಕೆಲಸನೂ ಮಾಡೋಕ್ಕೆ ಇಷ್ಟ ಇಲ್ಲ ಸರ್. ಆ ಥರ ಇದು ಮಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ ಸರ್.
ಓಕೆ, ಹಾಂ
ನಾನು ನಿಜವಾದ ಕೆಲಸ ಜ ಭಗವಂತನ ಸೇವೆ ಮಾಡಬೇಕು, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ ಸರ್.
ಹಾಂ
ಅಷ್ಟು ಹೊಟ್ಟೆಯಲ್ಲಿ ನಾವು ಭಗವಂತನ ಕಾಣ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ತೃಪ್ತಿಗೋಸ್ಕರ, ಆದರೆ ಭಗವಂತನ ರಿಯಲ್ ಆಗಿ ನಾವು ಅಷ್ಟು ಹೊಟ್ಟೆಲಿ ಕಾಣ್ತಾ ಇದ್ದೀವಿ. ಅಸ್ತವ್ರು ಯಾರೋ ಒಬ್ರು ಭಗವಂತ ಕೃಷ್ಣ ಪರಮಾತ್ಮ ಅಂದ್ರೆ ನಾವು ಅಲ್ಲಿ ಕೃಷ್ಣನ್ ತಲುಪಿಸ್ದಂಗೆ ಸರ್.
ಅದ್ಭುತ. ಅಯ್ಯೋ, ಇದಕ್ಕಿಂತ ಮೀರಿ ನಾನು ಏನು ಕೇಳಾರೆ, ಒಂದೇ ಪದದಲ್ಲಿ ಎಲ್ಲ ಇದೆ. Thank you sir. ಹೀಗೆ ನಿಮ್ಮ ಸಮಾಜ ಸೇವೆ ಮುಂದುವರಿಲಿ. ನಿಮ್ಮ ಜೊತೆಗೆ ನಮ್ಮ Badukina Butthi ಚಾನಲ್ ಯಾವಾಗಲೂ ಇರುತ್ತೆ. ನೀವು ಯಾವ್ದು ಯಾವ ಕಾರ್ಯಕ್ರಮಕ್ಕಾದರೂ ಕರೀರಿ, ನೀವು ಸಮಾಜ ಸೇವೆಯ ಒಂದು ಭಾಗ ಆಗಿರೋದ್ರಿಂದ ನಾವು ಅದರಲ್ಲಿ ನಮ್ಮ ವೀಕ್ಷಕರಿಗೆ ಏನೇನು ತಲುಪಿಸ್ಬೇಕು ಅದನ್ನು ನಮ್ಮ ವಾಹಿನಿ ಮೂಲಕ ತಲುಪಲಿ.
ಹಾಂ ಸರ್,
ಖುಷಿ ಆಯಿತು ಸರ್ ನಮ್ಮ ಮೀಟ್ ಮಾಡಿ. Thank you sir, thank you very much.
ಧನ್ಯವಾದ sir.
Thank you.
Thank you sir, ಧನ್ಯವಾದ.